ಆಕಾಶವಾಣಿ ಆರೋಗ್ಯ ಸಂಚಿಕೆ.
ಈ ಕಾರ್ಯಕ್ರಮದಲ್ಲಿ ಈಗ ಹೃದಯದ ಬಗ್ಗೆ ಮಾತುಕತೆ. ಈ ಮಾತುಕತೆಯಲ್ಲಿ ಭಾಗವಹಿಸುತ್ತಾರೆ ಹಾಸನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಶರೀರ ಕ್ರಿಯಾಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಎಸ್ ಸುಧನ್ವ ಅವರು.
ಡಾಕ್ಟ್ರೇ ನಮಸ್ಕಾರ.
ನಮಸ್ಕಾರ.
ಯಾರಲ್ಲಿ ಹೃದಯ ಇಲ್ಲ ಅಂತ ಅನ್ಕೊಂಡು ಯೋಚನೆ ಮಾಡುವಾಗ ಹೃದಯ ಇಲ್ದವ್ರು ಯಾರಿದ್ದಾರೆ ಅಲ್ವಾ ಡಾಕ್ಟ್ರೆ? ಹಾಂ ಹಾಂ
ಹೌದೌದೌದು, ಹೃದಯ ಇಲ್ಲದೇ ಇರೋ ಮನುಷ್ಯ ಜಗತ್ತಿನಲ್ಲಿ ಯಾರೂ ಇರೋಕ್ಕೆ ಸಾಧ್ಯನೇ ಇಲ್ಲ.
ಕಣ್ಣು ಒಂದೋ ಎರಡೋ ಇಲ್ದವರು ಇದ್ದಾರೆ, ಹಾಂ ಕಾಲು ಕಳ್ಕೊಂಡಿರೋರು ಅಥವಾ ವ್ಯತ್ಯಾಸ ಆಗಿರೋರು ಇದ್ದಾರೆ.
ಹೌದು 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 ಹೌದು
ಆದರೆ ಮನುಷ್ಯ ಆದಮೇಲೆ ಹುಟ್ಟಿದ ಮೇಲೆ ಜೀವಂತವಿರುವಾಗ ಹೃದಯ ಇರಲೇಬೇಕು ಅಲ್ವಾ ಡಾಕ್ಟ್ರೆ?
ಹೌದು ಹೌದು ಹೌದು
ಹಾಂ, ಅದಕ್ಕೆ ಇವತ್ತು ಕುತೂಹಲ ಅನ್ನಿಸ್ತಾ ಇದೆ, ಈ ವಿಷಯದ ಬಗ್ಗೆ ಏನೇನು ಹೇಳ್ತೀರಿ ನೋಡೋಣ ಅಂತ ಅಂದ್ಕೊಂಡು ಬಂದ್ಬಿಟ್ಟೆ. ಮನುಷ್ಯನ ಹುಟ್ಟಿದಾಗ್ಲಿಂದನೂ ಹೃದಯ ಜೊತೆಗೆ ಬಂದ್ಬಿಡ್ತೈತಲ್ವ?
ಹೌದೌದು. ಅದು ಎಷ್ಟು ಬೇಗ ಕಾರ್ಯ ಶುರು ಮಾಡುತ್ತೆ ಅಂದರೆ, ತಾಯಿ ಗರ್ಭದಲ್ಲಿದ್ದಾಗಲೇ, ಇನ್ನೂ ಎರಡು ತಿಂಗಳು ಆಗಿರಲ್ಲ, ಒಂದು ತಿಂಗಳು ಕಳೀತಿದ್ದ ಹಾಗೆ ಅದು ಹೃದಯ ಬಡಿತ ಶುರುವಾಗುತ್ತೆ.
ಹಾಂ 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 ಹ್ಞೂ ಹ್ಞೂ ಓ ಹಾಂ ಹಾಂ
ಕೊನೆಯ ಉಸಿರು ತನಕ ಬಡಿಯುತ್ತದು, ಎಲ್ಲೂ ಕೂಡ ನಿಲ್ಲಿಸ್ತಲೇ ಪೂರ್ತಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಕ್ಕಂಥ ಒಂದು ಅಂಗ.
ಹಾಂ ಹಾಂ ಬಹಳ ಪ್ರಮುಖವಾದ ಅಂಗ.
ಅದಕ್ಕೆ ಅದನ್ನು
ಯಾವ ಆಕಾರದಲ್ಲಿ ಐತೆ, ಆಮೇಲೆ ಎಷ್ಟು ತೂಗುತ್ತೆ, ಏನು ಕೆಲಸ ಮಾಡ್ತತೆ, ಹ್ಞೂ ಇದೆಲ್ಲ ತಿಳಿಸಿಕೊಡಿ ಡಾಕ್ಟ್ರೆ.
ಹ್ಞೂ ಹ್ಞೂ ಅದರ ಕೆಲಸಗಳು ಹ್ಞೂ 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 ಹಾಂ, ಹೃದಯ ಸುಮಾರು ಒಂದು ಮುನ್ನೂರು ಗ್ರಾಮ್ ಇರುತ್ತೆ. ಒಂದು ಆವ್ರೇಜ್ ವ್ಯಕ್ತಿ, ಒಂದು ಎಪ್ಪತ್ತು ಕೆ ಜಿ ತೂಕ ಇರ್ತಕ್ಕಂಥ ಒಬ್ಬ ಮನುಷ್ಯನಲ್ಲಿ ಒಂದು ಮುನ್ನೂರು ಗ್ರಾಮ್ ತೂಕದ ಮೇಲೆ ಹೋಗುತ್ತೆ.
ಹಾಂ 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 ಅದಕ್ಕಿಂತ ಕಡಿಮೆನೇ ಇರ್ಬೋದಾ? ಹಾಂ, ಕಾಲು ಕೆ ಜಿ ಇಟ್ಕೊಂಬಣ.
ಹತ್ತತ್ರ ಹತ್ತತ್ರ ಸುಮಾರು ನಮ್ಮ ಮುಷ್ಟಿ ಕಟ್ಟಿದ್ರೆ ಎಷ್ಟು ಬರುತ್ತೆ ಅಷ್ಟೇ ಚಿಕ್ಕ ಅಂಗ.
ಹಾಂ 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 ಓಹೋ, ನೋಡಿ ನೋಡಿ.
ಪ್ರಕೃತಿಯ ವೈಶಿಷ್ಟ್ಯನೇ ಹಾಗೆ, ಅದು ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು ಅಂತ ಅಸ್ಥಿಪಂಜರದ ಗೂಡಲ್ಲಿ ಮಧ್ಯದಲ್ಲಿ ಬೆಚ್ಚಗೆ ಈ ಅಕ್ಕಿ ಗೂಡು ಮಾಡಿರುತ್ತಲ್ಲ, ಆ ಥರ ಶ್ವಾಸಕೋಶಗಳ ಮಧ್ಯ ಗಟ್ಟಿಯಾಗಿ ಆರಾಮಾಗಿ ಸೇಫಾಗಿ ಕುಳಿತು ಕೆಲಸ ಮಾಡುತ್ತೆ.
ಹ್ಞೂ ಹಾಂ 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 ಅದು ಎಡಕ್ಕಿರ್ತದ ಬಲಕ್ಕಿರ್ತದ ಅಂತ ಕೆಲವೊಬ್ಬರು ಅನುಮಾನ ವ್ಯಕ್ತಪಡಿಸ್ತಾರೆ, ಹೆಂಗಂತೀರಿ?
ಹಾಂ ಹಾಂ ಅದು ಎಡಭಾಗಕ್ಕೆ, ಅಂದರೆ ಮಧ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಎಡಭಾಗಕ್ಕೆ ಹೋಗುತ್ತೆ.
ಹಾಂ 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 ಹ್ಞೂ ಎಡಭಾಗದಲ್ಲಿದ್ದು ಜೀವಕ್ಕೆ ಬಲ ಕೊಡುತ್ತೆ ನೋಡಿ.
ಹೌದೌದು, ಜೀವಕ್ಕೆ ಬಲವನ್ನು ತುಂಬುತ್ತೆ.
ಹಾಂ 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 ಹ್ಞೂ
ಅದರ ಕೆಲಸನೇ ಎಲ್ಲರೂ ತಿಳಿದ ಮಟ್ಟ ಹಾಗೆ ರಕ್ತವನ್ನು ಸಂಚಲನೆ ಮಾಡೋದು.
ಹಾಂ ಹಾಂ
ಈಗ ಕಲುಷಿತ ರಕ್ತನ ಮತ್ತೆ ಶ್ವಾಸಕೋಶಕ್ಕೆ ತಗೊಂಡೋಗಿ ಅದನ್ನು ಶುದ್ಧ ಮಾಡೋದು, ಶುದ್ಧೀಕರಣ ಮಾಡೋದು.
ಹಾಂ ಶುದ್ಧೀಕರಣ ಮಾಡೋದು.
ಮತ್ತು ಶುದ್ಧವಾದ ರಕ್ತನ ಎಲ್ಲ ಜೀವಕೋಶಗಳಿಗೂ ತಲೆಯಿಂದ ಹಿಡಿದು ಕಾಲು ಬೆರಳು ತನಕ ಎಲ್ಲದಕ್ಕೂ ಹಂಚಿ ಬರೋದು, ಕಳಿಸ್ಕೊಡೋದು.
ಹಾಂ ಹಾಂ ಹಬ್ಬಬ್ಬ ಕಳಿಸ್ಕೊಡೋದು. ಅಮ್ಮ
ಮತ್ತೆ ಮೂರ್ನಾಲ್ಕು ಸೆಕೆಂಡಿಗೆ ಕಲುಷಿತ ಆಗುತ್ತೆ, ಮತ್ತೆ ಮತ್ತೆ ಅದನ್ನು ತಗೊಂಡು ಮತ್ತೆ ಶ್ವಾಸಕೋಶಕ್ಕೆ ಕೊಡೋದು.
ಹಾಂ ಹಾಂ ಹಾಂ
ಈ ಥರನೇ ಕೆಲಸ ಮಾಡೋದೇ ಅದರದ್ದು.
ಮಿಷಿನ್ನು ಮಾಡೋಕ್ಕಿಲ್ಲ ಸ್ವಾಮಿ.
ಹೌದೌದು
ಆಯ್, ಮಿಷಿನ್ಗಳು ಕರೆಂಟ್ ಬೇಕು, ಡೀಸೆಲ್ ಬೇಕು, ಪೆಟ್ರೋಲ್ ಬೇಕಂತ ಸ್ವಲ್ಪ ಸಮಯ ಆದಮೇಲೆ ಕೇಳ್ತಿರ್ತವೆ, ಆಮೇಲೆ ಕೆಟ್ಬಿಡ್ತವೆ.
ಹೌದು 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 ಹೌದು
ಇದು ನಾವಿರೋ ತನಕ ಕೆಡಕ್ಕಿಲ್ಲ.
ಹೌದು ಹೌದು ಹೌದು.
ಹಾಂ ನೋಡಿ. ಹ್ಞೂ
ಈ ಕೆಲಸನ ತೊಂದರೆ ಆಗಬಾರ್ದು ಅಂತ ಆ ಪ್ರಕೃತಿ ಮಾತೆ ಬಹಳಷ್ಟು ಕ್ರಮಗಳನ್ನು ತಗೊಂಡಿದೆ.
ಹಾಂ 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 ಹಾಂ
ಮೊದಲನೇದಾಗಿ ಇದು ಎಷ್ಟು ಬಡಿಬೇಕು ಅಂತ ಸುಮಾರು ಒಂದು ಅಂದಾಜು ಎಪ್ಪತ್ತರಿಂದ ಎಂಬತ್ತು ಬಾರಿ ಬಡಿಯುತ್ತೆ
ಹಾಂ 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 ಓ, ಎಪ್ಪತ್ತರಿಂದ ಎಂಬತ್ತು ಬಾರಿ ಒಂದು ನಿಮಿಷಕ್ಕಂತೀರಾ?
ಒಂದು ನಿಮಿಷಕ್ಕೆ.
ಹಾಂ ಹಾಂ
ಧ್ಯಾನ ಮಾಡಿರೋರಿಗೆ ಒಂದು ನಲವತ್ತರಿಂದ ಐವತ್ತಕ್ಕೂ ಬರುತ್ತೆ.
ಓ, ಅಷ್ಟು ಕಡಿಮೆ ಆಗ್ಬಿಡ್ತತಾ?
ಅದು ಕಡಿಮೆ ಆಗುತ್ತೆ.
ವಾ.
ಅಥವಾ ಇನ್ನು ವ್ಯಸನಗಳಿಗೆ ಅಥವಾ ಅತಿ ಹೆಚ್ಚು ಸ್ಪೋರ್ಟ್ಸ್ ಮಾಡಬೇಕಾದ್ರೆ ನೂರು ದಾಟು ಹೋಗುತ್ತೆ, ನೂರೈವತ್ತರ ತನಕ ಒತ್ತಡ ಇದ್ದಾಗ.
ಹಾಂ ಹ್ಞೂ ಹಾಂ ಹಾಂ ಓ ಓ ಒತ್ತಡ ಇದ್ದಾಗ. ಹಾಂ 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 ಹಾಂ
ಮತ್ತು ನೀವು ಆರಾಮಾಗಿ ಕುಳಿತುಕೊಂಡಾಗ ಸುಮಾರು ಒಂದು ಅಂದಾಜು ಎಪ್ಪತ್ತರಿಂದ ಎಂಬತ್ತಿರುತ್ತೆ.
ಹಾಂ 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 ಓ
ಸೊ ಒಂದು ಬಡಿತದಲ್ಲಿ ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ಎಮ್ ಎಲ್ ರಕ್ತ ಅದು ಆಚೆ ಬರುತ್ತೆ.
ಹಾಂ ಓ ಒಂದು ಸಾರಿ ಹಾಂ ಹೃದಯದ ಬಡಿತ ಆಯ್ತಂದರೆ
ಒಂದು ಸಲ ಬಡಿದ್ರೆ ಎಪ್ಪತ್ತರಿಂದ ಎಂಬತ್ತು ಎಮ್ ಎಲ್.
ಏ ಭಾಳ ಸುಲಭವಾಗಿ ನೆನ್ಪಿಟ್ಕೋಬೋದು ಡಾಕ್ಟ್ರೆ.
ಹ್ಞೂ
ಎಪ್ಪತ್ತರಿಂದ ಎಂಬತ್ತು ಸಾರಿ ಒಂದು ನಿಮಿಷಕ್ಕೆ ಹೃದಯ ಬಡಿತ ಆಗ್ತತೆ.
ಹ್ಞೂ
ಒಂದೊಂದು ಸಾರಿಗೆ ಎಪ್ಪತ್ತರಿಂದ ಎಂಬತ್ತು ಮಿಲಿ ಲೀಟ್ರು.
ಹಾಂ, ಒಂದು ಬಡಿತಕ್ಕೆ.
ಹಾಂ ಹಾಂ ನೋಡಿ.
ಸೊ ನೀವು ಒಂದು ನಿಮಿಷಕ್ಕೆ ತಗೊಂಡ್ರೆ ಸರಿ ಸುಮಾರು ಒಂದು ಐದು ಲೀಟ್ರ್ ರಕ್ತ ದೇಹದೆಲ್ಲೆಡೆ ಸಂಚಲಿಸೋಕ್ಕೆ ಸಹಾಯ ಮಾಡುತ್ತೆ.
ಹ್ಞೂ ಹ್ಞೂ ಹಾಂ ಅಬ್ಬಾ.
ಐದು ಲೀಟ್ರನ್ನ ಆಚೆ ಹಾಕುತ್ತೆ, ಐದು ಲೀಟ್ರನ್ನ ಮತ್ತೆ ವಾಪಸ್ ತಗೊಳುತ್ತೆ, ತಗೊಂಡು ಶುದ್ಧೀಕರಣ ಮಾಡೋದು ಮತ್ತೆ ಆಚೆ ಹಾಕೋದು.
ಹಾಂ ಓ ನಮ್ಮ ದೇಹದಾಗ ಎಷ್ಟು ರಕ್ತ ಇರ್ತತೆ ಡಾಕ್ಟ್ರೆ?
ಅದೇ ಒಂದು ನಮ್ಮ ದೇಹದ ತೂಕದಲ್ಲಿ ಒಂದು ಅಪ್ರಾಕ್ಸಿಮೇಟ್ಲಿ ಒಂದು eight percent of body weight, ಅಂದರೆ ಒಂದು ಸುಮಾರು ಒಂದು ಐದರಿಂದ ಒಂದು ಆರು ಲೀಟ್ರು, ಹ್ಞೂ ಕಡಿಮೆ ಅಂದ್ರೂ ಐದು ಲೀಟ್ರು, ಹತ್ತತ್ರ ಒಂದು ಆರು ಲೀಟ್ರ್ ತನಕ ಹೋಗುತ್ತೆ.
ಹಾಂ ಹಾಂ ಹೋ ಹೋ ಓ ಓ ಅಷ್ಟೇ. ಹಾಂ ನೋಡಿ.
ಅಷ್ಟು ರಕ್ತನ ಸಂಚಲಿಸ್ತಾ ಇರೋದೇ ಇದರ ಕೆಲಸ.
ಹಾಂ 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 ಹ್ಞೂ
ಆ ಹಾರ್ಟ್ ರೇಟ್ ಅಂತೀವಲ್ಲ, ಹೃದಯ ಬಡಿತ, ಅದು ಈಗ ಒಂದು ಮೆಕ್ಯಾನಿಸಮ್ ಇದೆ ಅದಕ್ಕೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ನಿಯಂತ್ರಕ ಅಂಗಾಂಶ ಅಂತೀವಿ, ಪೇಸ್ ಮೇಕರ್ ಟಿಶ್ಯೂ.
ಹಾಂ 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 ಹಾಂ
ಈ ಜೋಗ್ ಫಾಲ್ಸಲ್ಲಿ ಉತ್ಪತ್ತಿ ಮಾಡ್ತಾರಲ್ಲ ಈ ಎಲೆಕ್ಟ್ರಿಸಿಟಿ, ವಿದ್ಯುತ್ನ, ಆ ರೀತಿ ಅದರೊಳಗೂ ಒಂದು ವಿದ್ಯುತ್ ಥರ ಉತ್ಪತ್ತಿ ಆಗುತ್ತೆ.
ಹಾಂ ಹಾಂ ವಿದ್ಯುತ್ತಾ? ಹಾಂ ಹಾಂ
ಅದು ಸ್ವಯಂ ಚಾಲಿತ, ಅದಿನ್ಯಾರೂ ಬೇರೆಯವರು ಬರಲ್ಲ, ಅದು ಹೃದಯದೊಳಗೆ ಉತ್ಪತ್ತಿ ಆಗುತ್ತೆ.
ಓಹೋ ಹಾಂ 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 ಅಬ್ಬಾ.
ಅದನ್ನು ಎಸ್ ಎ ನೋಡ್ ಅಂತ ಕರಿತೀವಿ.
ಹ್ಞೂ ಹ್ಞೂ
ಅಲ್ಲಿ ಉತ್ಪತ್ತಿಯಾಗಿದ್ದು ಇಡೀ ಹೃದಯಕ್ಕೆ ಅದು ಸ್ಪ್ರೆಡ್ ಆಗಿ ಆ ಒಂದು ಎಲೆಕ್ಟ್ರಿಸಿಟಿ ಥರ ವಿದ್ಯುತ್ ಸಂಚಲನ ಆಗಿ ಅದು ಹೃದಯ ಬಡಿಯೋದಕ್ಕೆ ಸಹಾಯ ಮಾಡುತ್ತೆ.
ಹ್ಞೂ ಹಾಂ ಹಾಂ ಓಹೋ.
ಪಾಯಿಂಟ್ ಏಯ್ಟ್ ಸೆಕೆಂಡಲ್ಲಿ ಹಾಂ ಅಷ್ಟರಲ್ಲಿ ಒಂದು ಸಲ ಹಿಗ್ಗುತ್ತೆ, ಒಂದು ಸಲ ಮತ್ತೆ ರಕ್ತನ ಆಚೆ ಹಾಕುತ್ತೆ.
ಮುಕ್ಕಾಲು ಸೆಕೆಂಡ್ ಅಂದ್ಕೊಳ್ಳಿ. ಹಾಂ ಓಹೋ.
ಸೊ ಅದನ್ನು ನಾವು ಸಿಸ್ಟೋಲ್ ಡಯಸ್ಟೋಲ್ ಅಂತೀವಿ.
ಹಾಂ ಹಾಂ
ಸಿಸ್ಟೋಲ್ ಅಂದರೆ ರಕ್ತನ ಆಚೆ ಹಾಕೋದು, ಅದು ಪಾಯಿಂಟ್ ತ್ರೀ ಸೆಕೆಂಡ್ ಅಷ್ಟೆ.
ಹಾಂ ಹಾಂ ಹಂಗೇಳಿ ನಮ್ಮ ಕನ್ನಡದಲ್ಲಿ ಹೇಳ್ಬಿಡಿ.
ಹಾಂ, ಕನ್ನಡದಲ್ಲಿ ರಕ್ತನ ಮತ್ತೆ ವಾಪಸ್ ತಗೊಳ್ಳೋದು ಅದು ಅದು ಪಾಯಿಂಟ್ ಫೈವ್ ಸೆಕೆಂಡ್.
ಹಾಂ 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 ಹಾಂ
ಅದು ಮತ್ತೆ ಎಲ್ಲ ಎಳ್ಕೊಳುತ್ತೆ, ಶುದ್ಧಿ ಆಗುತ್ತೆ, ಮತ್ತೆ ಪಾಯಿಂಟ್ ತ್ರೀ ಸೆಕೆಂಡಲ್ಲಿ ಮತ್ತೆ ಆಚೆ ಹಾಕುತ್ತೆ.
ಓ ಹೋ ಹೋ ಓ ಎಷ್ಟು ಚುರುಕಾಗಿ ಕೆಲಸ ಮಾಡ್ತದಲ್ಲ ಸ್ವಾಮಿ. ಹಾಂ ಮನುಷ್ಯರು ಏನು ಎಷ್ಟು ಲವಲವಿಕೆ ಆಗಿ ಇರ್ಬೇಕಂತ ಈ ಹೃದಯನೇ ಹೇಳ್ಕೊಡ್ತತಿ, ಇನ್ನು ಬೇರೆ ಯಾರೂ ಬೇಡ.
ಹೌದೌದೌದು ಹೌದು, ಕರೆಕ್ಟ್ ಕರೆಕ್ಟ್. ಹ್ಞೂ
ನಾವು ಮನಿಕಂಡಾಗೂ ಕೆಲಸ ಮಾಡ್ತತೆ.
ನೀವು ಯಾವುದೇ ಸಮಯದಲ್ಲಿದ್ದರೂ ಅದು ಕೆಲಸ ಮಾತ್ರ ನಿಲ್ಲಿಸಲ್ಲ.
ಹಾಂ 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 ಮುಗೀತು ಅಲ್ವಾ?
ಕೆಲಸ ನಿಲ್ಲಿಸ್ತು ಅಂದರೆ ಅಲ್ಲಿಗೆ ಜನ್ಮ ಮುಗೀತು ಅಂತಲೇ ಅರ್ಥ. ಹೌದು ಹೌದು ಹೌದು.
ಹಾಂ ಹಾಂ ಹಾಂ
ಹೃದಯ ಚಕ್ರ ಚೆನ್ನಾಗಿದೆಯೋ ಇಲ್ವೋ ಅಂತ ನಾವು ಇ ಸಿ ಜಿನೂ ತೆಗೆಸ್ತೀವಿ.
ಹ್ಞೂ ಹ್ಞೂ ಎಂಥದ್ದು ಇ ಸಿ ಜಿ ಅಂದ್ರೆ ಸ್ವಾಮಿ?
ಅದೇ ಆ ಹೃದಯದಲ್ಲಿ ಬರ್ತಕ್ಕಂಥ ವಿದ್ಯುತ್ ಶಕ್ತಿ ಆ ಒಂದು ಇದು ಬರುತ್ತಲ್ಲ, ಆ ಕರೆಂಟ್, ಎಲೆಕ್ಟ್ರಿಸಿಟಿ ಕಂಪನಗಳು, ಆ ಕಂಪನಗಳನ್ನ ರೆಕಾರ್ಡ್ ಮಾಡ್ತೀವಿ.
ಹಾಂ ಹಾಂ ಕಂಪನಗಳು. ಹಾಂ ಹಾಂ ಓ ಅದಕ್ಕೆ ಏನೋ ಆ ಗೆರೆ ಗೆರೆ ತೋರಿಸ್ತವ್ರೆ.
ಗೆರೆ ಗೆರೆ ಬರುತ್ತಲ್ಲ, ಹೌದು ಹೌದು.
ಹಾಂ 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 ಓ ಹಾಂ ಓ ಹಾಂ ಹಾಂ ಎಂಥದ್ದು ಇ ಸಿ ಜಿ ಅಂದ್ರಲ್ವಾ?
ಸೊ ಒಂದೊಂದು ಗೆರೆನೂ ಅದು ಹೇಳುತ್ತದು, ಈ ಭಾಗ ನಾರ್ಮಲ್ ಆಗಿದೆ, ಈ ಭಾಗ ಒತ್ತಡದಲ್ಲಿದೆ, ಅಥವಾ ಎಲ್ಲ ಭಾಗಗಳು ನಾರ್ಮಲ್ ಆಗಿದೆ ಅಂತಲ್ಲ. ಹಾಂ, ಎಲೆಕ್ಟ್ರೋಕಾರ್ಡಿಯೋಗ್ರಾಮ್ ಹೃದಯದಲ್ಲಿ ಬರ್ತಕ್ಕಂಥ ಒಂದು ಆ ಕಂಪನಗಳು ಇಡೀ ದೇಹದಲ್ಲಿ ಎಲ್ಲ ಕಡೆನೂ ಹರಡ್ತಾ ಇರ್ತದೆ.
ಇ ಹಾಂ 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 ಓಹೋ.
ಹೇಗೆ ನಾವು ಕರೆಂಟು ಅಲ್ಲೆಲ್ಲ ಪಾಸ್ ಆದರೆ ಎಲ್ಲ ಕಡೆ ಮುಟ್ಟಿದ್ರೂ ಹರಡುತ್ತಲ್ಲ ಹಾಗೆ.
ಹಾಂ ಹಾಂ
ಸೊ ನಾವೇನು ಮಾಡ್ತೀವಿ, ಎರಡೂ ಕೈಗಳಿಗೆ ಒಂದು ಕಾಲಿಗೆ ಎಲೆಕ್ಟ್ರೋಡ್ಸ್ ಹಾಕಿ ರೆಕಾರ್ಡ್ ಮಾಡ್ತೀವಿ.
ಹಾಂ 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 ಓ ಓ ಸರಿನೇ.
ಏನು ಹೃದಯಕ್ಕೆ ಚುಚ್ಚಲೇಬೇಕು ಅಂತೇನಿಲ್ಲ, ಸುಮ್ಮನೆ ವಾಚ್ ಕಟ್ಟೋ ಜಾಗದಲ್ಲಿ ಆ ಕಡೆ ಈ ಕಡೆ ಒಂದು ಕಾಲ ಹತ್ರ ಒಂದು ಹಾಕಿದ್ರೆ ಸಂಪೂರ್ಣವಾಗಿ ಅದರ ಕಂಪನಗಳು ಹೇಗಿದ್ದಾವೆ ಅಂತ ಗೊತ್ತಾಗುತ್ತೆ.
ಹಾಂ ಹಾಂ ಹಾಂ
ಒಂದು ಅಂದಾಜು ಬರುತ್ತೆ ಹೃದಯ ಆರೋಗ್ಯವಂತನೋ ಇಲ್ವೋ ಅಂತ.
ಹಾಂ ಡಾಕ್ ಹಾಂ ಅಲ್ವಾ ಡಾಕ್ಟ್ರೇ?
ಹಾಂ, ಅದು ಇ ಸಿ ಜಿ. ಹ್ಞೂ
ಈಗ ಪುರುಷರಲ್ಲಿ ಮತ್ತು ಮಹಿಳೆಯರಲ್ಲಿ ಹೃದಯ ಒಂದೇ ಆಕಾರ, ಒಂದೇ ತೂಕ ಮತ್ತು ಒಂದೇ ಕೆಲಸ ಮಾಡ್ತಿರ್ತತೆ, ಏನು ವ್ಯತ್ಯಾಸ ಆಗ್ತದೆ?
ಹ್ಞೂ ಹ್ಞೂ ಹಾಂ, ಆಕಾರ ಅದೆಲ್ಲ ಸೇಮ್ ಇರುತ್ತೆ.
ಹಾಂ ಹಾಂ
ಬಟ್ ಏನು ಅಂದರೆ ಹಾರ್ಟ್ ರೇಟ್ ಆಮೇಲೆ ಬಿ ಪಿ ಎಲ್ಲವೂ ಸ್ವಲ್ಪ ಕಡಿಮೆ ಇರುತ್ತೆ.
ಹಾಂ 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 ಓ ಇರ್ತತೆ.
ಅದು ಪ್ರಕೃತಿ ಅದು ಸಹಜವಾಗಿ ಮಾಡಿಬಿಟ್ಟಿದೆ ಅದು.
ಈಗ ಎಪ್ಪತ್ತರಿಂದ ಎಂಬತ್ತು ಅಂತ ಹೇಳ್ತಿದ್ರು, ಪುರುಷರಲ್ಲಿ ಏನು ಕಡಿಮೆ ಇರ್ತತೆ, ಹೆಚ್ಚಿಗಿರ್ತತೆ?
ಈ ಅಂದರೆ ಒಬ್ಬರು ಪುರುಷರು ಒಬ್ಬರು ಸ್ತ್ರೀಯರು ಅದೇ ತೂಕದವರು ಅದೇ ವಯಸ್ಸವರಾದರೆ ಪುರುಷರಲ್ಲಿ ಜಾಸ್ತಿ ಇರುತ್ತೆ, ಹ್ಞೂ ಜಾಸ್ತಿ ಇರ್ತದೆ.
ಹಾಂ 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 ಓ ಜಾಸ್ತಿ ಇರ್ತತಾ? ಓ ಹೋ
ಹೆಂಗಸರಲ್ಲಿ ಅದು ಒಂದು ಹಾರ್ಮೋನ್ಗಳು ಇರ್ತವೆ, ಅದು ಕೆಮಿಕಲ್ ಹಾರ್ಮೋನ್ಸು, ಈಸ್ಟ್ರೋಜನ್ ಅಂತ.
ಹಾಂ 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 ಹಾಂ
ಅದೇನು ಋತುಚಕ್ರ ಆಗ್ತಿರುತ್ತಲ್ಲ, ಅಂಥ ಮಹಿಳೆಯರಲ್ಲಿ ಈಸ್ಟ್ರೋಜನ್ ಹಾರ್ಮೋನ್ ಇರೋದ್ರಿಂದ ಮಾತೆಗೆ ಗರ್ಭಿಣಿಯ ಅವಸ್ಥೆ, ಆ ಋತುಚಕ್ರ ಎಲ್ಲ ಅನುಭವಿಸೋದ್ರಿಂದ ಒಂದು ಬೋನಸ್ ಥರ ಕೊಟ್ಟಿರ್ಬೋದು ಪ್ರಕೃತಿ ಮಾತೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ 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 ಓ ಓ ಹೋ ತಾಳ್ಮೆಯಿಂದಿರ್ರಿ.
ನಿಮಗೆ ಬಿ ಪಿ ಯಾವಾಗಲೂ ಕಡಿಮೆ ಇರಲಿ ಅಥವಾ ಹೃದಯ ಬಡಿತ ತಾಳ್ಮೆಯಿಂದ ಇರಲಿ, ಕಡಿಮೆ ಇರಲಿ ಅಂತ.
ಹಾಂ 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 ಹಾಂ
ಅದೇ ಪುರುಷರಲ್ಲಿ ಟೆಸ್ಟಾಸ್ಟಿರನ್ ಅನ್ನೋ ಒಂದು ಹಾರ್ಮೋನ್ ಇರುತ್ತೆ, ಅದು ರಕ್ತನಾಳಗಳನ್ನು ಅದು ಕನ್ಸ್ಟ್ರಿಕ್ಟ್ ಮಾಡುತ್ತೆ.
ಹ್ಞೂ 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 ಓ
ಅದಕ್ಕೆ ಒಂಚೂರು ರಕ್ತದೊತ್ತಡ, ಹಾರ್ಟ್ ರೇಟ್ ಎಲ್ಲವೂ ಜಾಸ್ತಿ ಇದ್ದು ಕಂಪ್ಯಾರಿಟಿವ್ಲಿ
ವಾ ಡಾಕ್ಟ್ರೇ, ಹೃದಯ ತಜ್ಞರಂತ ಅಂದ್ಕೊಂಡು ಏನೀಗ ಬಹು ಕಡೆ ಕಾಣಸಿಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬರೀ ಹೃದಯಕ್ಕೆ ಸಂಬಂಧಪಟ್ಟಂತೆ ಅವರು ಏನು ಹಾಂ ಕಾಯಿಲೆಗಳು ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಮತ್ತು ಆಪ್ರೇಷನ್ ಮಾಡೋದು ಅಲ್ವಾ?
ಕಾಯಿಲೆಗಳನ್ನ ಚಿಕಿತ್ಸೆ ಮಾಡ್ತಾರೆ. ಹ್ಞೂ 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 ಹೌದು ಹೌದು ಹೌದು.
ಹ್ಞೂ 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 ಹಾಂ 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 ಈಗ ಒಂದು ಯೋಚನೆ ಬಂತು, ಹೃದಯಕ್ಕೆ ಸಂಬಂಧಪಟ್ಟಂತೆ ಏನೇನು ಕಾಯಿಲೆ ಬರ್ತವೆ, ಏನೇನು ಸಮಸ್ಯೆ ಬರ್ತದೆ, ಈಗ ಹೃದಯ ಚೆನ್ನಾಗಿ ಇರಲಿಕ್ಕೆ ಏನೇನು ಕೆಲಸ ಮಾಡ್ಬೇಕಂತ ಸೂಕ್ಷ್ಮವಾಗಿ ಹೇಳ್ಬೋದಾ?
ಹೃದಯದ ಬಗ್ಗೆ ಅಷ್ಟೊಂದು ಭಯ ಬೇಡ, ಕಾಳಜಿ ಇರಲಿ. ಬಟ್ ಹ್ಞೂ ಹ್ಞೂ ಸೂಕ್ಷ್ಮವಾಗಿ ಹೇಳೋದಾದರೆ ಹೃದಯದ ಕಾಯಿಲೆಗಳನ್ನ ಈ ರೀತಿ ವಿಂಗಡಿಸ್ಬೋದು.
ಹಾಂ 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 ಹಾಂ
ಮೊದಲನೇದು ಕಂಪನಗಳು ಉತ್ಪನ್ನ ಆಗ್ತಾವಲ್ಲ, ಅಲ್ಲೇ ಏನಾದ್ರು ತೊಂದರೆ ಆಗ್ಬೋದು.
ಹಾಂ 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 ಹಾಂ
ಅಥವಾ ಬಡಿಯುವಾಗ ವಾಲ್ವ್ಸ್ಗಳು ಅಥವಾ ಕವಾಟಗಳು ಅಂತೀವಿ, ಅದೇನಾರ ತೊಂದರೆ ಇರ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ ಓ ಹಾಂ
ಅಥವಾ ಒತ್ತಡ ಇರುತ್ತೆ, ರಕ್ತದೊತ್ತಡ, ಬಿ ಪಿ ಅಂತೀವಲ್ಲ, ಬಿ ಪಿ ಜಾಸ್ತಿಯಾಗಿ ಹೃದಯಕ್ಕೆ ತೊಂದರೆ ಆಗ್ಬೋದು.
ಹಾಂ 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 ಓ ಬಿ ಪಿ ಅಂದರೆ ಏನು ಸ್ವಾಮಿ?
ಆ ಬ್ಲಡ್ ಪ್ರೆಷರ್ ಅಂತ, ಅಂದರೆ ರಕ್ತದೊತ್ತಡ.
ಓ ನೋಡಿ ಅದು. ಹಾಂ ಹಾಂ
ಸೊ ಒತ್ತಡ ಇಷ್ಟೇ ಇರಬೇಕು ಅಂತಾರೆ, ಅದು ಮೀರಿದ್ರೂ ಅದು ಸಂಬಂಧಪಟ್ಟಿದ್ದ ತೊಂದರೆಗಳಾಗ್ಬೋದು.
ಹಾಂ ಹಾಂ
ಕಾಮನ್ನಾಗಿ ಬರ್ತಿರೋದು ಈಗ ಹಾರ್ಟ್ ಅಟ್ಯಾಕ್ ಅಂತ ಏನು ಈಗ ಸುದ್ದಿಯಲ್ಲಿದೆ, ಹೃದಯಾಘಾತಗಳು.
ಹ್ಞೂ ಹ್ಞೂ ಹಾಂ ಹೃದಯಾಘಾತ. ಹ್ಞೂ ಹ್ಞೂ ಹ್ಞೂ
ಹೃದಯಾಘಾತ ಹೇಗೆ ಅಂದರೆ ಬಹಳ ಸಹಜ ಅದರ ವಿಷಯ.
ಹಾಂ ಹಾಂ ಹ್ಞೂ
ಈಗ ಹೃದಯ ಎಷ್ಟೇ ರಕ್ತ ಬಡಿದ್ರೂ ಅದು ಉಪಯೋಗಿಸೋದು ರಕ್ತ ಬಹಳ ಕಡಿಮೆ.
ಹ್ಞೂ ಓ ಹಾಂ
ಈಗ ಹೇಗೆ ಒಬ್ಬ ಬ್ಯಾಂಕಲ್ಲಿ ಕೆಲಸ ಮಾಡೋರು ಬೆಳಗಿಂದ ಸಂಜೆ ತನಕ ನೋಟ್ ಎಣಿಸಿದ್ರು ಅವರಿಗೆ ಸಂಬಳ ಸಪ್ರೇಟಾಗಿ ಬರುತ್ತೆ, ಹಾಂ ಇಟ್ಕೊಳಕ್ಕಾಗಲ್ಲ.
ಓ ಹಾಂ ಅಲ್ವಾ, ತನ್ನ ಜೇಬಿಗೆ ಇಟ್ಕೊಳಕ್ಕಾಗಕ್ಕಿಲ್ಲ. ಹಾಂ ಹಾಂ
ಹಾಗೆ ಈ ರಕ್ತನೂ ಅದು ಐದು ಲೀಟ್ರನ್ನ ಆಚೆ ಹಾಕಿದ್ರು ಒಂದು ಒಂದು ನಿಮಿಷಕ್ಕೆ ಅದು ಕೇವಲ ಕಾಲು ಲೀಟ್ರನ್ನ ಮಾತ್ರ ತನ್ನ ಸ್ವಂತಕ್ಕೆ ಬಳಸ್ಬೋದು, ಯಾವುದು ಹೃದಯ.
ಹಾಂ ಹಾಂ ಓ ಹಾಂ ಹಾಂ
ಇನ್ನು ನಾಲ್ಕು ಮುಕ್ಕಾಲು ಲೀಟ್ರನ್ನ ಅದು ಹೊರಗಡೆಗೆ ಹಾಕೋದು, ನಿಸ್ವಾರ್ಥಿ.
ನೋಡು ಎಷ್ಟು ನಿಸ್ವಾರ್ಥಿ. ಹಾಂ ಹ್ಞೂ ಹ್ಞೂ
ಸೊ ಅದು ಕಾಲು ಲೀಟ್ರ್ ಮಾತ್ರ ಬಳಸ್ತಾ ಇರುತ್ತೆ ಒಂದು ನಿಮಿಷಕ್ಕೆ.
ಹ್ಞೂ ಓ ಹಾಂ ಹಾಂ
ಈ ಕಾಲು ಲೀಟ್ರಲ್ಲಿ ಅದು ಬಳಸೋದಕ್ಕೂ ಕೆಲವು ರಕ್ತನಾಳಗಳು ಇರ್ತವೆ, ಅದನ್ನು ಕೊರೋನರಿ ಬ್ಲಡ್ ವೆಸಲ್ ಅಂತ ಕರಿತೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಆ ರಕ್ತನಾಳಗಳೇನಾದರೂ ಬ್ಲಾಕ್ ಆದರೆ ಅಲ್ಲಿ ಆವಾಗ ಆ ಹೃದಯಕ್ಕೆ ರಕ್ತ ಶಾರ್ಟೇಜ್ ಆಗುತ್ತೆ, ಕೆಲಸ ಮಾಡೋಕ್ಕಾಗಲ್ಲ.
ಹಾಂ ಓ ಓ ಹಾಂ ಹಾಂ ಹಾಂ
ಆವಾಗ ಎದೆ ನೋವು ಕಾಣಿಸ್ಕೊಳುತ್ತೆ. ಅಂದರೆ ಆ ನರಗಳು ಅಳ್ತಾ ಇರೋದು, ನನಗೆ ಆಹಾರ ಸಿಗ್ತಾ ಇಲ್ಲ ಅಂತ.
ಓ ಹಾಂ ಹಾಂ ನಿಜ.
ಆಹಾರನೇ ಅದಕ್ಕೆ ರಕ್ತ ಅಲ್ವಾ, ಅದಕ್ಕೆ ಅದರಲ್ಲಿರ್ತಕ್ಕಂಥ ಆಮ್ಲಜನಕ. ಸ್ವಲ್ಪ ಮುಂದೆ ಹೋದರೆ ಎದೆ ನೋವು ಜಾಸ್ತಿ ಆದಾಗ ಅದು ಬ್ಲಾಕ್ ಆದಾಗ ಕೊನೆಗೆ ಅಲ್ಲಿರ್ತಕ್ಕಂಥ ಮಾಂಸಖಂಡಗಳು, ಯಾವುದು ಹೃದಯದ ಮಾಂಸಖಂಡಗಳು, ಅವು ಸಾವನ್ನಪ್ತವೆ ಪೂರ್ತಿಯಾಗಿ.
ಹಾಂ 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 ಹ್ಞೂ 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 ಓಹೋ
ಸೊ ಅಲ್ಲಿ ಅದು ಹಾರ್ಟ್ ಅಟ್ಯಾಕ್ ಆಗೋಗಿದೆ ಅಂತ. ಬ್ಲಾಕ್ ಆಗೋದಕ್ಕೆ ಹಲವಾರು ಕಾರಣಗಳು, ನಮ್ಮ ಜೀವನ ಶೈಲಿ ಅಥವಾ ನಾವು ತಿಂತಕ್ಕಂಥ ಆಹಾರ ಅಥವಾ ನಮ್ಮ ಆಲೋಚನೆಗಳು, ಈ ಥರ ನೂರಾರು ಕಾರಣಗಳಿದ್ದಾವೆ.
ಹ್ಞೂ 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 ಹಾಂ ಹಾಂ ಅಲ್ವಾ ಡಾಕ್ಟ್ರೆ?
ಹ್ಞೂ ಹೌದು ಹೌದು.
ಹ್ಞೂ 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 ಹ್ಞೂ
ರಕ್ತದೊತ್ತಡದ ಪರೀಕ್ಷೆ ಸುಮಾರು ಜನ ಮಾಡಿಸೇ ಇರಲ್ಲ. ತುಂಬ ಅತಿ ಹೆಚ್ಚು ರಕ್ತದೊತ್ತಡ ಇರುತ್ತೆ.
ಏ ಮಾಡಿಸ್ಕೋಬೇಕಾ ಡಾಕ್ಟ್ರೆ? ಈಗ ಹುಷಾರಾಗಿರ್ತೀವಿ, ಎಲ್ಲ ಚೆನ್ನಾಗಿರ್ತೀವಿ, ಸಂದ ಕೆಲಸ ಮಾಡ್ತಿರ್ತೀವಿ, ದುಡಿತಿರ್ತೀವಿ, ಸುಖವಾಗಿ ನಿದ್ದೆ ಮಾಡ್ತಿರ್ತೀವಿ, ಊಟ ಮಾಡ್ತಿರ್ತೀವಿ.
ಒಂದು ಹ್ಞೂ ಹ್ಞೂ
ಈಗ ಕೆಲವೊಬ್ಬರು ಡಾಕ್ಟ್ರುಗಳು ಹೇಳ್ತಿರ್ತಾರೆ ನಲ್ವತ್ತು ವರ್ಷ ಆದಮೇಲೆ ಐವತ್ತು ವರ್ಷ ಆದಮೇಲೆ ವರ್ಷಕ್ಕೊಂದ್ಸರಿ ಟೆಸ್ಟ್ ಮಾಡಿಸ್ಕೊಳ್ಳಿ ಅಂತ.
ಹ್ಞೂ
ಅದು ಯಾಕೆ, ಏನು ಬೇಕಾ ಡಾಕ್ಟ್ರೆ?
ಹೌದು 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 ಹೌದು. ಈಗ ಹೇಗೆ ಅಂದರೆ ನೀವು ಹಳೆ ಕಾಲದನ್ನು ಈಗ ಕಂಪೇರ್ ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ
ಹಿಂದೆ ಹೇಗೆ ಅಂದರೆ ಯಾವತ್ತೂ ಹಾಸ್ಪಿಟ್ಲಿಗೆ ಬರ್ದಿರೋರು ನೂರಾರು ವರ್ಷ ಭಾಳ ಬದುಕಿದ್ದವರು.
ಹ್ಞೂ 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 ವಾ ಹಾಂ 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 ಹಾಂ
ಬಟ್ ಈಗ ಸ್ವಲ್ಪ ಕಾಲ ಬದಲಾಗಿದೆ, ಈಗ ಜೀವನ ಶೈಲಿನೂ ಬದಲಾಗಿದೆ, ನಾವು ತಿನ್ನೋ ರೀತಿ ಬದಲಾಗಿದೆ, ಮಲಗೋ ರೀತಿ ಬದಲಾಗಿದೆ. ಹಾಗಾಗಿ ರೋಗಗಳು ಕೂಡ ನಾವೇ ಮಾಡ್ಕೊಂಡಿದ್ದೀವಿ ಜಾಸ್ತಿ.
ಅದಕ್ಕೆ ಆಸ್ಪತ್ರೆಗೆ ಆಗಿಂದಾಗ ಹೋಗಿ ಬನ್ನಿ ಅಂತ.
ಆಸ್ಪತ್ರೆಗೆ ಆಗಿಂದಾಗ ಅಟ್ಲೀಸ್ಟ್ ಒಂದು ನಲವತ್ತಾದ್ಮೇಲಾದರೂ ಆವಾಗವಾಗ ನಿಮ್ಮ ಶುಗರ್ ಎಷ್ಟಿದೆ ಅಥವಾ ಬಿ ಪಿ ಎಷ್ಟಿದೆ ಅಥವಾ ಒಂದು ಇ ಸಿ ಜಿ ಎಲ್ಲ ಇದ್ರೂ ಒಳಗೆ ಏನಾದರೂ ಬ್ಲಾಕ್ಸ್ ಇದೆಯಾ, ಆ ಥರ ಒಂದು ಪ್ರಿವೆನ್ಷನ್ಗೋಸ್ಕರ ಅಷ್ಟೇ, ಭಯಕ್ಕಲ್ಲ, ಸುಮ್ಮನೆ ಒಂದು ಅವೇರ್ನೆಸ್ಗೆ ಆವಾಗವಾಗ ಮಾಡಿಸ್ಕೊತಾ ಇರಿ.
ಹಾಂ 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 ಹ್ಞೂ ಹ್ಞೂ ಹಾಂ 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 ಹಾಂ
ಇನ್ನು ಹೆಚ್ಚು ರಿಸ್ಕ್ ಇರುತ್ತಲ್ಲ, ಈಗ ನಮ್ಮ ತಂದೆ ತಾಯಿ ಇಬ್ಬರಿಗೂ ಹೃದಯ ಸಂಬಂಧ ಕಾಯಿಲೆಗಳಿದ್ದಾವೆ, ಅಥವಾ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಹೃದಯ ಸಂಬಂಧ ಕಾಯಿಲೆಯಲ್ಲೇ ತೀರೋಗಿದ್ದಾರೆ, ಅಂಥವರು ಇನ್ನೂ ಜಾಗೃತರಾಗಿರ್ಬೇಕು, ಭಯ ಬೇಡ.
ಹ್ಞೂ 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 ಹಾಂ ಹಾಂ ಹಾಂ
ಓ ನಮ್ಮ ವಂಶದಲ್ಲಿ ಈ ಥರ ಇದೆ, ಅದು ಜಾಗೃತಿ ಬಹಳ ಮುಖ್ಯ.
ಹ್ಞೂ ಹ್ಞೂ ಹ್ಞೂ
ನಾವು ಹುಟ್ಟಬೇಕಾದ್ರೆ ಏನು ಅಪ್ಲಿಕೇಶನ್ ಹಾಕೊಂಡು ಹುಟ್ಟಿರಲ್ಲ, ಇಂಥ ಸ ಕುಟುಂಬದಲ್ಲೇ ಹುಟ್ಟಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಅನುವಂಶೀಯ ಇದು ಕೂಡ ಅದು ಬಹಳ ಮುಖ್ಯ ಪಾತ್ರ ವಹಿಸುತ್ತೆ.
ಅಲ್ವಾ?
ನಮ್ಮ ತಂದೆ ತಾಯಿ, ನಮ್ಮ ತಾತ ಅಜ್ಜಿಗೆ ಹೇಗಿತ್ತು ಹೃದಯ.
ಹ್ಞೂ ಅದೇ ಹೇಳ್ತಾವ್ರಲ್ಲ, ಹಾರ್ಟ್ ಅಟ್ಯಾಕ್ ಆಗಿ ಹೊಂಟೋದ್ರು ಅಂತ, ಅಂಥವ್ರ ಕುಟುಂಬಗಳಲ್ಲಿ ಹುಷಾರಾಗಿರ್ಬೇಕು.
ಹ್ಞೂ ಹೌದು, ಅವರು ಜಾಗೃತವಾಗಿರಬೇಕು, ಭಯ ಬೇಡ.
ಹಾಂ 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 ಹ್ಞೂ
ಅವರು ಊಟ ತಿಂಡಿಯಲ್ಲಿ ಅಥವಾ ವಿಹಾರದಲ್ಲಿ ಅಥವಾ ವ್ಯಾಯಾಮದಲ್ಲಿ ಜಾಗೃತರಾಗಿರುವುದು ಇನ್ನೂ ಉತ್ತಮ.
ಹ್ಞೂ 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 ಏ ಈಗಂತೂ ದೊಡ್ಡ ದೊಡ್ಡ ಆಸ್ಪತ್ರೆಗಳವೆ. ಹಾಂ, ಬೆಂಗಳೂರಿನಲ್ಲಿ ಎಂಥದ್ದು ಸ್ವಾಮಿ ಅದನ್ನ ಹೇಳ್ತಾರಲ್ಲ, ಜಯದೇವ ಹೃದ್ರೋಗ ಆಸ್ಪತ್ರೆ ಅಲ್ವಾ ಡಾಕ್ಟ್ರೆ?
ಹೌದು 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 ಹೌದು
ಅದಂತೂ ಈಗ ದೊಡ್ಡದಾಗಿ ಬೆಳೆದೈತಿ, ಇನ್ನೂ ಬೇರೆ ಬೇರೆ ಕಡೆನೂ ಮಾಡ್ತಾವ್ರೆ.
ಹೌದೌದು. ಈಗ ನಮ್ಮ ಹಾಸನ ವೈದ್ಯಕೀಯ ವಿದ್ಯಾಲಯದಲ್ಲೇ ಇನ್ನೇನು ಕೆಲವೇ ದಿನಗಳಲ್ಲಿ ಉದ್ಘಾಟನೆ ಆಗಲಿದೆ.
ಹ್ಞೂ ಹಾಂ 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 ವಾ ಹಾಂ ಹಾಂ
ಆ ಗಂಧದ ಕೋಟೆ ಜಾಗದಲ್ಲಿ ಹೃದಯ ಸಂಬಂಧಪಟ್ಟಿದ್ದು ಹಾಗೂ ನ್ಯೂರಾಲಜಿ ಸಂಬಂಧಪಟ್ಟಿದ್ದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಸದ್ಯದಲ್ಲೇ ಅನಾವರಣಗೊಳ್ಳಲಿದೆ.
ನೋಡಿ ನೋಡಿ ವಾ ಸಂತೋಷ ಆಯ್ತು ಬಿಡಿ. ಹಾಂ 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 ಈಗ ಸರ್ಕಾರದವ್ರು ಸಹ ಜಿಲ್ಲಾ ಮಟ್ಟದಲ್ಲಿ ವೈದ್ಯಕೀಯ ಕಾಲೇಜು ಮಾಡ್ತಾವ್ರೆ, ಹಂಗೆ ಈ ಥರದ ಸೌಲಭ್ಯನೂ ಕೊಡ್ಲಿಕ್ಕೆ ಶುರು ಮಾಡ್ಕೊಂಡವ್ರೆ.
ಹಂಗಾಗಿ ಬೆಂಗಳೂರಿಗೆ ಹೋಗೋ ಅವಶ್ಯಕತೆನೇ ಬರಲ್ಲ, ಎಲ್ಲ ಟ್ರೀಟ್ಮೆಂಟು ಹಾಸನದಲ್ಲೇ ಆಗುತ್ತೆ. ಹೌದು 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 ಹೌದು.
ಹಾಂ, ಹ್ಞೂ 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 ಒಂದು ವಿಶೇಷ ಡಾಕ್ಟ್ರೇ, ಕಣ್ಣನ್ನು ಬದಲಾವಣೆ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಏನಾದರೂ ವ್ಯತ್ಯಾಸ ಆಯ್ತು ಅಂತಂದರೆ ಬೇರೆಯವರು ಕಣ್ಣು ಕೊಟ್ಟರೆ ಇವ್ರಿಗೆ ದೃಷ್ಟಿ ಬರ್ತದೆ ಅಂತ ಹೇಳ್ತಾರೆ.
ಹ್ಞೂ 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 ಹೌದು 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 ಟೆಕ್ನಾಲಜಿ ಅದು ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತಾರೆ.
ಹಾಗೆ ಹೃದಯನೂ ಬೇರೆಯವ್ರದ್ದು ತೊಗೊಂಡು ನಮಗೂ ಹಾಕ್ಕೋಬೋದು, ನಮ್ಮದು ಬೇರೆಯವ್ರಿಗೆ ಕೊಡ್ಬೋದು ಅಲ್ವಾ? ಹಾಂ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ. ಹಾಂ ಹಾಂ ಹ್ಞೂ ಹ್ಞೂ
ಕಾಮನ್ ಆಗಿ ಈ ಪೇಸ್ ಮೇಕರ್ ತೊಂದರೆ ಇದ್ದರೆ ಪೇಸ್ ಮೇಕರ್ನ ಅಳವಡಿಸ್ತಾರೆ.
ಹಾಂ ಹಾಂ
ಮಾಮೂಲಿ ಊರುಗಳಲ್ಲಿ ಲಭ್ಯ ಇಲ್ಲ ಅದು.
ಹಾಂ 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 ಓ ಹೋ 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 ಹಾಂ ಹಾಂ
ಅದೇನೆಂದ್ರೂ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲಲ್ಲಿ ಇದು ಕೆಲವರಿಗೆ ಮಾತ್ರ ಇದು ಲಭ್ಯ. ಇದು ಒಂದು ಒಂದು ಟೂ ಟು ತ್ರೀ ಪರ್ಸೆಂಟ್ ಪಾಪ್ಯುಲೇಷನ್ಗೆ ಅದು ಬೇಕಾಗ್ಬೋದು, ಅಂದರೆ ರೋಗಿಗಳಲ್ಲಿ ರೋಗಿಗಳಲ್ಲಿ ಇನ್ನು ಮಾಮೂಲಿ ಜನಸಂಖ್ಯೆಯವರಿಗೆ ಮಾತ್ರೆಗಳನ್ನ ಕರೆಕ್ಟ್ ಟೈಮಿಗೆ ತೊಗೊಳೋದು.
ಓ ಅಷ್ಟೇ ಬಿಡಿ ಹಂಗಾದ್ರೆ. ಸರಿ ಸರಿ ಸರಿ. ಹಾಂ ಹ್ಞೂ ಹಾಂ ಎಂಥದ್ದು ಕೊಲೆಸ್ಟ್ರಾಲ್ ಅಂತ ಹೇಳ್ತಾರೆ, ಇದಕ್ಕೆ ಏನೇನು ಹೃದಯಕ್ಕೆ ಸಂಬಂಧ ಐತಾ ಎಂಥದ್ದು?
ಈಗ ಬಿ ಪಿ ಹಾಂ ಅದು ಒಂದು ಸಂಬಂಧ ಬರುತ್ತೆ.
ಹಾಂ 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 ಹಾಂ
ನಾವು ತಿನ್ನೋ ಆಹಾರದಲ್ಲಿ ಆಹಾರವೇ ಔಷಧ ಆಗಿರಬೇಕು ಅಂತ. ಸೊ ಕೊಲೆಸ್ಟ್ರಾಲ್ ಮಿತಿ ಮೀರಿದಾಗ ರಕ್ತನಾಳಗಳಲ್ಲಿ ಅದು ಒಳಗೆ ಕಟ್ಕೊಳುತ್ತೆ.
ಹಾಂ ಹಾಂ ವಾ ಓ ಹಾಂ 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 ಓ ಹಾಂ ನೋಡಿ.
ಈಗ ನಮ್ಮ ನೀರು ಪೈಪಲ್ಲಿ ಕಟ್ಕೊಂಡಿರುತ್ತಲ್ಲ, ಆ ಥರ ಕಟ್ಕೊಂಡಾಗ ರಕ್ತ ಹೋಗೋದಕ್ಕೆ ಜಾಗ ಕಡಿಮೆ ಆಗಿ ಸೊ ಆವಾಗ ರಕ್ತನಾಳಗಳು ಕನ್ಸ್ಟ್ರಿಕ್ಟ್ ಆಗ್ತವೆ, ಅಂದರೆ ರಿಲ್ಯಾಕ್ಸ್ ಆಗಿರಲ್ಲ, ಸಂಕುಚಿತ ಆಗ್ತವೆ.
ಹಾಂ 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 ಸಂಕುಚಿತ ಆಗ್ತವೆ. ಹಾಂ ಹಾಂ
ಸಂಕುಚಿತ ಆದಾಗ ರಕ್ತ ಕಡಿಮೆ ಹೋಗುತ್ತೆ. ಆವಾಗ ಹೃದಯ ಅತಿ ಹೆಚ್ಚು ಪ್ರೆಷರಿಂದ ಬಡಿಬೇಕಾಗುತ್ತೆ, ಕಷ್ಟಪಟ್ಟು ಬಡಿಬೇಕಾಗುತ್ತೆ.
ಹಾಂ ಕಷ್ಟಪಟ್ಟು ಅದು ಕೆಲಸ ಮಾಡಬೇಕು, ಅದು ಶ್ರಮ ಆಗ್ಬಿಡ್ತತೆ.
ಶ್ರಮ ಆಗಿ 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 ಒಂದಿನ ತೊಂದರೆ ಆಗುತ್ತೆ.
ಹಾಂ ಹಾಂ ಅದು ಸುಸ್ತಾಗಿ ಇನ್ನೇ ನೀನೇ ಸರಿಯಾಗಿ ನೋಡ್ಕೊಂಬ್ಲಿಲ್ಲ ನನ್ನ ಅಂತ ನಾನೇನು ಮಾಡ್ಲಪ್ಪ ಅಂತೇಳಿ ಆತನ್ನು ಮಲಗಿಸ್ಬಿಡ್ತತೆ.
ಹೌದು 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 ಹೌದು. ಹಾಗಾಗಿ ಕೊಲೆಸ್ಟ್ರಾಲನ್ನು ಕೂಡ ಆವಾಗವಾಗ ಚೆಕ್ ಮಾಡಿಸ್ಕೊಳ್ಳೋದು ಒಳ್ಳೆಯದು, ಅಂದರೆ ರಿಸ್ಕಲ್ಲಿರೋರು.
ಹಾಂ ವಾ ಹಾಂ ಅಲ್ವಾ?
ಹ್ಞೂ ಹ್ಞೂ
ಹಾಂ, ಅಂದರೆ ಈ ರುಚಿಗೆ, ಬಾಯಿ ರುಚಿಗೆ ಎಂತೆಂಥದ್ದು ಜಿಡ್ಡಿನ ಪದಾರ್ಥ, ಆಮೇಲೆ ಇನ್ನೇನೋ ತಿನ್ಕಂತ ತಿನ್ಕಂತ ದೇಹ ಬೆಳೆಸ್ಕೊಂತ ತೊಂದರೆ ಮಾಡ್ಕೋಬಾರ್ದು.
ಹೌದು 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 ಹೌದು. ಅಂದರೆ ನಮ್ಮ ದೇಹದಲ್ಲಿ ಅದನ್ನು ನಿಯಂತ್ರಿಸೋ ಒಂದು ಮೆಕ್ಯಾನಿಸಮ್ ಇದೆ.
ಹ್ಞೂ ಹಾಂ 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 ಹ್ಞೂ
ಈಗ ನಮ್ಮ ಲಿವರ್ ಏನಿದೆ, ಬೈಲ್ ಜ್ಯೂಸ್ ಮುಖಾಂತರ ಅದನ್ನು ನಿಯಂತ್ರಿಸುತ್ತೆ. ಅದ್ರ ಮೇಲೂ ನಾವು ತುಂಬಾ ಆಹಾರ ಶೈಲಿಲಿ ಅಥವಾ ವ್ಯಾಯಾಮ ಮಾಡದೇ ಇರೋದು, ಆವಾಗ ಮಿತಿ ಮೀರಿದಾಗ ಕೊಲೆಸ್ಟ್ರಾಲು ಅದು ಏನು ಇವತ್ತು ಒಂದು ಎರಡು ದಿನಕ್ಕೆ ಆಗೋದಲ್ಲ, ಅದು ಹಲವಾರು ತಿಂಗಳುಗಳು ಆದಮೇಲೆ ಅದು ಅಕ್ಯುಮುಲೇಟ್ ಆಗಿ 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 ಎದೆ ನೋವು ಕಾಣಿಸ್ಕೊಬ.
ಹಾಂ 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 ಹ್ಞೂ ಹ್ಞೂ ಗೊತ್ತಾಗ್ತತೇನೋ ಅಲ್ವಾ? ಹೃದಯ ಸ್ವಲ್ಪ ಹೇಳ್ತಿರ್ತತೇನೋ. ಹಾಂ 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 ಹೆಂಗೆ ಹೆಂಗೆ ಸೂಚನೆ ಕೊಡ್ತತೆ ಅಂತ ಹೇಳ್ತೀರಿ?
ಹೌದೌದು, ಸೂಚನೆ ಕೊಡುತ್ತೆ. ಯಾವುದೇ ರೋಗ ಆಗಲಿ ಮಾಮೂಲಿ ಈಗ ಓಡಾಡಬೇಕಾದ್ರೆ ಯಾಕೋ ಸುಸ್ತಾಗ್ತಿರೋದು, ಯಾಕೋ ಸ್ವಲ್ಪ ತಲೆ ತಿರ್ದಂಗೆ ಆಗ್ತಿರೋದು, ಅಥವಾ ಯಾಕೋ ಎದೆ ನೋವು ಬಂದಂಗೆ ಆಗ್ತಿರೋದು, ಈ ಥರದ್ದೆಲ್ಲ ಸೂಚನೆಗಳು ಅವಾಗವಾಗ ಬರುತ್ತೆ.
ಓ ಹೋ ಹೋ ವಾ ನೋಡಿ ನೋಡಿ. ಹಾಂ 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 ಉಪ್ಪು ಹೆಚ್ಚು ತಿಂದರೆ ತೊಂದರೆ ಆಗ್ತತೆ ಹೃದಯಕ್ಕೆ ಅಂತ ಹೇಳ್ತಾರೆ.
ನೀವು ಆ ಸೂಚನೆಗಳು ಬಂದಾಗ ಆಸ್ಪತ್ರೆಗೆ ಹೋಗಿ ಒಂದು ಸಲ ತಪಾಸಣೆ ಮಾಡಿಸ್ಕೊಳೋದು ಉತ್ತಮ. ಹೌದು ಹೌದು, ಉಪ್ಪು ಬೇಕು, ಎಷ್ಟು ಬೇಕು ಅಷ್ಟಿರಬೇಕು.
ಹಾಂ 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 ಹಾಂ
ಈಗ ನಮ್ಮ ದೇಶದಲ್ಲಿ ಸುಮಾರು ಒಂದು ಮಾಮೂಲಿ ಊಟದಲ್ಲಿ ತಗೊಂಡ್ರೆ ಬೆಳಗಿಂದ ರಾತ್ರಿ ತನಕ ಸರಿ ಸುಮಾರು ಒಂದು ಐದು ಗ್ರಾಮ್ ಇರಬೇಕು ಉಪ್ಪು.
ಹ್ಞೂ ಹಾಂ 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 ಐದು ಗ್ರಾಮ್ ಅಂದರೆ ಹೆಂಗೆ ಒಂದು ಒಂದು ಸಣ್ಣ ಚಮಚ ಬರ್ತತಲ್ಲ ಅಷ್ಟೊಂದು?
ಅದು ವಿಶ್ವ ವಿಶ್ವಸಂಸ್ಥೆ ಹೇಳೋದು. ಹಾಂ ಹಾಂ ಒಂದು ಐದು ಗ್ರಾಮು, ಅದೇ ಒಂದು ಮೆಷರ್ ಮಾಡಿದ್ರೆ ಒಂದು ಐದು ಗ್ರಾಮ್.
ಹಾಂ ಅಷ್ಟೇ.
ನಮ್ಮ ಊಟಗಳಲ್ಲಿ ಮಾಮೂಲಿ ಒಂದು ತಿಂಡಿ, ಒಂದು ಸಾಧಾರಣವಾದ ಊಟ ಎಲ್ಲ ತೊಗೊಂಡ್ರೆ ಒಂದು ಹದಿನೈದು ಗ್ರಾಮೇ ಬಂದ್ಬಿಡುತ್ತೆ ಎಲ್ಲ ಸೇರಿದ್ರೆ, ಅದು ಇದು ಪಲ್ಯ ಅಂದ್ಕೊಂಡು ಅದು ಮಾಮೂಲಿ ಊಟ.
ಹ್ಞೂ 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 ಓ ನೋಡಿ. ಹಾಂ ಹಾಂ ಹೆಂಗೆ ಅದು ಹೃದಯಕ್ಕೆ ಸಮಸ್ಯೆ ಆಗ್ತತೆ, ತೊಂದರೆ ಮಾಡ್ತತೆ?
ಇನ್ನು ಅದೇ ಉಪ್ಪು ಮಿತಿ ಮೀರಿದಾಗ ಅದು ಇದೇನಾಗುತ್ತೆ ಅಂದರೆ ಹಾರ್ಟ್ ರೇಟ್ನ ಜಾಸ್ತಿ ಮಾಡುತ್ತೆ.
ಹಾಂ ಹಾಂ ವಾ ಹಾಂ ಹಾಂ
ಹಾರ್ಟು ಜೋರಾಗೆ ಬಡಿಯುತ್ತೆ ಹಾಗೂ ರಕ್ತದೊತ್ತಡನೂ ಜಾಸ್ತಿ ಆಗುತ್ತೆ.
ಓ
ಅದು ಒಂದು ಪ್ರಮುಖ ಕಾರಣ ಅಂತ ಹೇಳ್ಬೋದು.
ಹ್ಞೂ ಹಣ್ಣು ತರಕಾರಿಗಳು ಅವೆಲ್ಲ ತಿನ್ಕೊಂಡ್ರೆ ಒಳ್ಳೇದಂತ ಹೇಳ್ತೀರಾ?
ಹೌದು ಹೌದು ಹೌದು.
ಹ್ಞೂ ಆಗಿದ್ದಾಗೆ ತಿಂತಾಯಿದ್ರೆ ಒಳ್ಳೇದೇ.
ಈಗಿಂದಾಗಿ ಹೌದೌದು, ಫೈಬರ್ ಡಯಟ್ ಕೊಲೆಸ್ಟ್ರಾಲ್ನು ಕಡಿಮೆ ಇಡೋದ್ರಿಂದ ಇಂಡೈರೆಕ್ಟ್ಲಿ ಹಾರ್ಟಿಗೆ ಸಹಾಯ ಮಾಡುತ್ತೆ.
ಹಾಂ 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 ಹಾಂ
ಹ್ಞೂ ಹ್ಞೂ
ಓ, ನನಗೆ ಅನುಮಾನ ಇತ್ತು, ಅದೇ ವಿಚಾರಿಸ್ಕೊಳ್ಳೋಣ ಡಾಕ್ಟ್ರ್ ಹತ್ರ ಅಂತ ಅಂದ್ಕೊಂಡು ಬಂದೆ.
ಹ್ಞೂ ಹ್ಞೂ
ಎಣ್ಣೆ ಅಂಶ ಇರೋ ಪದಾರ್ಥನ ಈಗ ಮಾಂಸದ್ದು ಅಥವಾ ಇನ್ನು ಸಸ್ಯ ಮೂಲದ್ದು ಅಷ್ಟೇ ಒಳ್ಳೆ ರುಚಿಯಾಗಿರ್ತದೆ ಅಂತ ಅಂದ್ಕೊಂಡು ಎಣ್ಣೆ ಹಾಕಿ ಉಪ್ಪಿಟ್ಟು ಚಿತ್ರಾನ್ನ ಪುಳಿಯೋಗರೆ ಮತ್ತೊಂದು ಮಗದೊಂದು ಮಾಡ್ಕೊಂಡು ತಿಂದರೆ ಒಳ್ಳೇದಲ್ಲ.
ಹ್ಞೂ ಹ್ಞೂ
ಹಾಂ ಹಾಂ ಒಂದು ಮಿತಿ ಇಟ್ಕೊಂಡು ಹೋಗಿದ್ರೆ ಒಳ್ಳೇದು.
ಎಲ್ಲದಕ್ಕೂ ಒಂದು ಹಿತಾಮಿತ, ಅದು ಮಿತಿ ಇಟ್ಕೊಂಡು ನೋಡಬೇಕು. ಅವರ ವಯಸ್ಸಿನ ತಕ್ಕನಾಗಿ ಅವರು ಊಟ ಮಾಡಬೇಕಾಗುತ್ತೆ. ಈಗ ಒಂದು ಐವತ್ತು ಅರವತ್ತು ದಾಟಿರೋರು ದಿನ ಎಣ್ಣೆ ಪದಾರ್ಥಗಳು ತಿಂದರೆ ಅಪಾಯ ಕಟ್ಟಿಟ್ಟು ಬುತ್ತಿ.
ಹಾಂ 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 ಹಂಗೆ ಇನ್ನೊಂದು ಗೆಪ್ತಿ ಆಯಿತು ಡಾಕ್ಟ್ರೇ, ದುಡ್ಡು ಬಂದಮೇಲೆ, ಅಧಿಕಾರ ಬಂದಮೇಲೆ, ಆಮೇಲೆ ಇನ್ನೂ ಸುಖ ಬಂದಮೇಲೆ ಎಷ್ಟೋ ಜನ ಶ್ರಮ ಪಡೋಕ್ಕೆ ಹೋಗೋಕ್ಕಿಲ್ಲ.
ಹ್ಞೂ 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 ಹೌದು ಹೌದು ಹೌದು
ಸುಖವಾಗಿರೋಣ ಯಾಕೆ, ಈ ಅಪ್ಪ ಅವುಗಳೇ ಹೇಳ್ಬಿಡ್ತಾರೆ, ಏ ಮಕ್ಕಳು ಅಷ್ಟೊಂದು ಶ್ರಮ ಪಡೋದು ಯಾಕೆ, ನಾವು ವಿಪರೀತ ದುಡ್ದುಬಿಟ್ವಿ, ನಮ್ಮಂಗೆ ಯಾಕೆ ದುಡಿಯೋದು ಅಂತ ಅಂದ್ಕೊಂಡು.
ಹೌದು ಹೌದು ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಪ್ಪ ಅವುಗಳು ದುಡಿಯೋದನ್ನು ಮಕ್ಕಳು ಕಡಿಮೆ ಮಾಡಿಬಿಡ್ತಾರೆ. ಈ ಶ್ರಮಕ್ಕೂ ಹೃದಯದ ಆರೋಗ್ಯಕ್ಕೆ ಏನಾದರೂ ಸಂಬಂಧ ಇರ್ಬೇಕಂತ ಅನಿಸುತ್ತಲ್ವ?
ಹೌದು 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 ಹೌದೌದು ತುಂಬಾ ತುಂಬಾ ಇದೆ ಶ್ರಮಜೀವಿಗಳಿಗೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ
ಈಗ ನೋಡಿ, ಈಗ ಹಳ್ಳಿಯಲ್ಲಿ, ಈಗ ಬಿಡಿ ಹಳ್ಳಿಯಲ್ಲೂ ಸ್ವಲ್ಪ ವ್ಯತ್ಯಾಸಗಳಾಗಿದೆ, ಬದಲಾವಣೆಗಳಾಗಿದೆ.
ಹ್ಞೂ ಹ್ಞೂ ಬದಲಾವಣೆ ಆಗೈತೆ. ಹಾಂ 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 ಹಾಂ
ಹಿಂದೆ ನೋಡಿ ಹೃದಯ ಸಂಬಂಧ ಕಾಯಿಲೆಗಳು ತುಂಬ ಕಡಿಮೆ ಇತ್ತು.
ಅಲ್ಲಿ ಅವೆ. ಹಾಂ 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 ಹಾಂ
ಹೌದು ಹೌದು. ಅಟ್ಲೀಸ್ಟ್ ಕೊನೆ ಪಕ್ಷ ಅದಿಲ್ಲ ಅಂದ್ರೂ ವಾಕಿಂಗಾರ ನಾವು ಮಾಡಲೇಬೇಕಾಗತ್ತೆ.
ಹಾಂ ಹಾಂ
ಯಾಕಂದರೆ ಅದು ನಾವು ವಾಕಿಂಗ್ ಮಾಡಿದಷ್ಟು ಹೃದಯಕ್ಕೆ ಆರೋಗ್ಯಕ್ಕೆ ಒಳ್ಳೆಯದು.
ಆರೋಗ್ಯ ಚೆನ್ನಾಗಿದ್ರೆ ವಾಕಿಂಗ್ ಯಾಕೆ ಡಾಕ್ಟ್ರೆ? ಅಯ್ಯೋ, ಮರನ ಹತ್ಕೋಬೋದು, ಇನ್ನು ಏನೆಲ್ಲ ಕೆಲಸ ಮಾಡ್ಬೋದು, ಮಣ್ಣು ಕೆಲಸ, ಜಮೀನು ಕೆಲಸ, ಏನೆಲ್ಲ ಮಾಡೋಕ್ಕೆ ಹಳ್ಳಿಯಲ್ಲಿ ಅವಕಾಶ ಐತೆ.
ಹೌದು ಹೌದು. ಹ್ಞೂ ಹ್ಞೂ ಅಲ್ಲ, ಹಳ್ಳಿಲಿ ಅವಕಾಶ ಇದೆ, ಬಟ್ ಸಿಟಿಲಿ ವಾಕಿಂಗ್ ಒಂದೇ
ಹಾಂ ಹಾಂ ಏ ಸೈಕಲ್ ಆಡ್ಬಿಟ್ಕಂಡ ಹೋಗ್ಬಿಟ್ರೆ ಅಯ್ಯೋ ಅನುಕೂಲ ಆಗ್ತದೆ ಡಾಕ್ಟ್ರೆ ಅಲ್ವಾ?
ಅಲ್ಲ, ತುಂಬ ಒಳ್ಳೆಯದು. ಸೈಕಲ್ ಹೊಡೆಯೋದು ಕೂಡ ತುಂಬ ಉತ್ತಮ.
ಹ್ಞೂ ಆಮೇಲೆ ಯಾವಾಗಲೂ ಕಾರ್ನಲ್ಲಿ ಹೋಗೋದಕ್ಕಿಂತ ನಡ್ಕೊಂಡು ಹೋಗಿ ಕೆಲಸ ಮಾಡ್ಕೊಂಡು ಬರ್ಬೋದು, ಅದು ಅನುಕೂಲ ಆಗ್ತತೆ.
ಹೌದು ಹೌದು ಹೌದು.
ಹ್ಞೂ ಹಾಂ ಹಾಂ
ವ್ಯಾಯಾಮ ಒಂದೇ ಅಲ್ಲ, ಹಲವಾರು ಪಾಯಿಂಟ್ಸ್ಗಳಲ್ಲಿ ಹೇಳ್ಬೋದು.
ಹಾಂ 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 ನೋಡಿ.
ಮೊದಲನೇದಾಗಿ ಆಲೋಚನೆಗಳು. ಯಾಕಂದರೆ ನರವ್ಯೂಹ ಹೃದಯದ ಮೇಲೆ ಅದರದ್ದು ಪ್ರಭಾವ ಇದ್ದೇ ಇರುತ್ತೆ.
ಹಾಂ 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 ನೋಡಿ.
ನಮ್ಮ ಆಲೋಚನೆಗಳು, ಉದಾಹರಣೆಗೆ ಸಿಟ್ಟು ಮಾಡೋದು, ಉದಾಹರಣೆಗೆ ಸಿಟ್ಟು ಮಾಡೋದು, ಯಾವುದಕ್ಕೋ ಚಿಂತೆ ಪಡೋದು ಅಥವಾ ಹೊಟ್ಟೆ ಕಿಚ್ಚು ಪಡೋದು, ಇದೆಲ್ಲ ಏನಾಗುತ್ತೆ ಹೃದಯಕ್ಕೆ ಒಳ್ಳೆಯದಲ್ಲ.
ಹಾಂ ಸುಮ್ಮ ಸುಮ್ಮನೆ ಸಿಟ್ಟು ಮಾಡ್ಕೊಳ್ಳೋದು. ಹಾಂ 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 ಓ ಓ ಹ್ಞೂ ಹಾಂ ತಾಳ್ಮೆಯಿಂದಿರೋದು.
ಹ್ಞೂ ಕ್ಷಮಿಸ್ಬಿಡೋದು, ನೀವು ಖುಷಿಯಾಗಿರೋದು ಅಥವಾ ತಾಳ್ಮೆಯಿಂದ ಇದ್ದರೆ ಅದು ಹೃದಯಕ್ಕೆ ಒಳ್ಳೆಯದು.
ಹಾಂ ಹಾಂ ಅಲ್ಲ, ಹಂಗೆ ಅಂದ್ಕೊಂಡ್ರೆ ನೀವು ಸಿಟ್ಟ ಮಾಡ್ಕೋಬೇಡಿ ಅಂತ ಹೇಳ್ತೀರೇನು?
ಈ ಭಾವನೆಗಳು.
ಈಗ ಸಿಟ್ಟು ಬಂದಾಗ ಏನು ಮಾಡ್ತೀರಿ?
ಅಲ್ಲ ಅಲ್ಲ ಸಿಟ್ಟು ಅದು ಹೇಗೆ ಅಂದರೆ, ಅದಕ್ಕೆ ಏನು ಮಾಡಿದೆ ಪ್ರಕೃತಿ, ಎರಡು ಭಾಗನ ಮಾಡಿದೆ ನರವ್ಯೂಹದಲ್ಲಿ, sympathetic nervous system, parasympathetic nervous system ಅಂತ.
ಹಾಂ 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 ಓ ಹಂಗಂದರೆ?
ಅಂದರೆ ಮಾಮೂಲಿ ಜೀವನ ಮಾಡೋದಕ್ಕೆ, ಶಾಂತವಾಗಿ ಮಲಗೋದಕ್ಕೆ, ಊಟ ಮಾಡೋದಕ್ಕೆ, ಸುಮ್ಮನೆ ಕೂರೋದಕ್ಕೆ ಒಂದು ನರಮಂಡಲ ಇರುತ್ತೆ.
ಹಾಂ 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 ಹಾಂ
ಇನ್ನೊಂದು, ನೀವು ಸಿಟ್ಟು ಮಾಡ್ಕೊಂಡಾಗ, ಜಗಳಕ್ಕೆ ಬಿದ್ದಾಗ, ಕಿರ್ಚಾಡಬೇಕಾದ್ರೆ ಅಥವಾ ಏನೋ ಬಸ್ ಮಿಸ್ ಆಯಿತು ಅಂತ ಓಡೋಗ್ಬೇಕಾದ್ರೆ, ಆವಾಗ ಇನ್ನೊಂದು ನರಮಂಡಲ ಜಾಗೃತ ಆಗುತ್ತೆ.
ಓಹೋ ಹಾಂ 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 ಓ ಓ ಹಂಗಾದರೆ ಇನ್ನೊಂದು ಸಾರಿ ಮೆದುಳು ಬಗ್ಗೆ ಮಾತಾಡೋಣ ಡಾಕ್ಟ್ರೆ.
ಅದು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂತ.
ಹಾಂ
ಹೌದು ಹೌದು ಹೌದು. ಇಲ್ಲಿ ನಾವು ತಿಳ್ಕೊಬೇಕಾದ ಅಂಶ ಏನು ಅಂದರೆ, ಯಾವಾಗಲೂ ಸಿಂಪಥೆಟಿಕ್ನೇ ಉದ್ರೇಕಗೊಳಿಸಿದ್ರೆ ಅಥವಾ ಸಹಾನುಭೂತಿಯ ನರಮಂಡಲ ಅಂತಾರೆ ಅದನ್ನು, ಎನಿ ಟೈಮ್ ಅದೇ ಮಾಡಿದಾಗ ಹೃದಯಕ್ಕೆ ತೊಂದರೆ ತಪ್ಪಿದ್ದಲ್ಲ.
ಹಾಂ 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 ಹ್ಞೂ ಹ್ಞೂ ಹಾಂ ಓ ಅಂದರೆ ಸಂದರ್ಭ ನೋಡಿಕೊಂಡು.
ಬ ನೋಡ್ಕೊಂಡು ಈಗ ಸಿಟ್ಟಾಯಿತು, ಅದಾದಮೇಲೆ ಮತ್ತೆ ವಾಪಸ್ಸು ಪ್ಯಾರಾಸಿಂಪಥೆಟಿಕ್ ಇದಕ್ಕೆ ಬಂದ್ಬಿಡ್ಬೇಕು.
ಹಾಂ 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 ನೋಡಿ.
ನೀವು ಅದೇ ಯೋಚನೆಯಲ್ಲಿ ಬೆಳಗಿಂದ ಸಂಜೆ ತನಕ ಇದ್ದಾಗ ನರಮಂಡಲ ಯಾವಾಗಲೂ ಆಕ್ಟಿವೇಟ್ ಆಗಿರುತ್ತೆ, ಜಾಗೃತ ಆಗಿರುತ್ತೆ.
ಹಾಂ. ಓಹೋ!
ಯಾವುದು ಸಹಾನುಭೂತಿಯ ನರಮಂಡಲ ಅಂತ.
ಹಾಂ, ಹಾಂ.
ಸೊ ಸಹಾನುಭೂತಿಯ ನರಮಂಡಲ ಹೇಗೆ ಅಂದರೆ ಸ್ವಲ್ಪ ಸಮಯಕ್ಕೆ ಚಂದ ಅದು. ಅಂದರೆ ಸಿಟ್ಟು ಮಾಡ್ತಿದ್ದಾರೆ, ಜಗಳ ಆಡ್ತಿದ್ದಾರೆ, ಆವಾಗ ರಕ್ತದೊತ್ತಡ ಜಾಸ್ತಿ ಆಗುತ್ತೆ, ಜೋರಾಗಿ ಬಡಿಯುತ್ತೆ.
ಹಾಂ, ಹಾಂ. ಹ್ಞೂ. ಹ್ಞೂ. ಹಾಂ, ಹಾಂ.
ಅದು ಆ ನಿಮಿಷಕ್ಕೆ ಅದು ಹೃದಯ ಬೇಗ ಬಡಿಲೇಬೇಕಾಗುತ್ತೆ, ರಕ್ತ ಬೇಕಲ್ಲ.
ಹಾಂ. ಹಾಂ, ಹಾಂ, ಹಾಂ. ಹಾಂ.
ಆದರೆ ಅದೇ ಬೆಳಗಿಂದ ಸಂಜೆ ತನಕ ಆದರೆ ಅಪಾಯ ಕಟ್ಟಿಟ್ಬುತ್ತಿ.
ಹಾಂ. ಹೃದಯನೇ ದೊಡ್ಡ ಗುರು ಅಂತ ಅನ್ಸತ್ತೆ ನೀವು ಹೇಳೋದೆಲ್ಲ ಕೇಳ್ಕೊಂಡ್ರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನಾವೇನು ತಿನ್ಬೇಕು, ಹೆಂಗಿರ್ಬೇಕು, ಆಮೇಲೆ ಹೆಂಗೆ ಮಾತಾಡಬೇಕು, ಸಿಟ್ಟು ಆಗದೆ ಹೆಂಗಿರ್ಬೇಕು. ಹಾಂ?
ಅದೇ ಅದೇ ಈಗ ನಾವು ಹೇಗೆ ಅಂದರೆ, ಈಗ ನಾವು ಈಗ ಕಾಡಿಗೆ ಹೋಗಿ ತಪಸ್ಸೆಲ್ಲ ಮಾಡೋಕ್ಕಾಗಲ್ಲ.
ಹಾಂ. ಹಾಂ, ಹಾಂ.
ಈಗ ಎಲ್ಲರೂ ಎಲ್ಲೆಲ್ಲಿದ್ದೀವಿ, ಯಾವ್ಯಾವ ಕೆಲಸದಲ್ಲಿದ್ದೀವಿ, ಹುದ್ದೆಯಲ್ಲಿ ಯಾವ್ಯಾವ ಒತ್ತಡದಲ್ಲಿದ್ದೀವಿ, ಅದು ಅನಿವಾರ್ಯವಾಗಿ ಹೋಗಿದೆ.
ಹಾಂ. ಹ್ಞೂ, ಹ್ಞೂ. ಹಾಂ. ಹಾಂ, ಹಾಂ, ಹಾಂ.
ಈಗ ಈಗ ಇದ್ದಿದ್ರಲ್ಲೇ ಇದ್ದಿದ್ರಲ್ಲೇ ನಾವು ಟು the best ನಾವು ಜೀವನ ಮಾಡ್ಬೋದು.
ಹಾಂ. ಹಾಂ, ಹಾಂ.
ಉದಾಹರಣೆಗೆ ಅದು ನಿದ್ದೆಯಿಂದ ಶುರುವಾಗುತ್ತೆ, ಉತ್ತಮವಾದ ನಿದ್ದೆ.
ಹಾಂ, ಹಾಂ. ಹಾಂ. ಓ! ಅದೇ ಈಗ ಅನ್ಕೊಂಡಿದ್ದೆ.
ಹ್ಞೂ
ಈ ಕೆಲವೊಂದು ಸಾರಿ ಹುರುಪಿನಿಂದ ವಿಪರೀತ ಕೆಲಸ ಮಾಡಿಬಿಡ್ತಾರೆ, ನಿದ್ದೆ ಬಿಟ್ಟು ದುಡಿತಾರೆ.
ಹೌದು ಹೌದು
ಅದೇ ನಮ್ಮ ಅಜ್ಜ ಹೇಳ್ತದೆ, ನಿದ್ಗೇಡು ಬುದ್ಧಿಗೇಡು ಅಂತ. ಹಾಂ, ಹಾಂ.
ಹೌದು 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 ಹೌದು. ಅಲ್ಲ, ಅನಿವಾರ್ಯವಾಗಿದ್ರೆ ಏನು ಮಾಡೋಕ್ಕಾಗಲ್ಲ. ಈಗ ನೈಟ್ ಡ್ಯೂಟಿ ವರ್ಕರ್ಸ್ ಇರ್ತಾರೆ ಅಥವಾ ಈ ಡ್ರೈವರ್ಸ್ ಇರ್ತಾರೆ, ಅದು ಅನಿವಾರ್ಯ ಪರಿಸ್ಥಿತಿ, ನಿದ್ದೆ ಮಾಡ್ಬೋದು.
ಹಾಂ, ಹಾಂ. ಹಾಂ. ಹಾಂ, ಹಾಂ. ಆಮೇಲೆ ಮತ್ತೆ ಸುಖವಾಗಿ ನಿದ್ದೆ ಮಾಡಬೇಕು.
ಬಟ್ ಈಗ ಅನಿವಾರ್ಯ ಅಲ್ಲದೆ ಸುಮ್ಮನೆ ಎಚ್ಚರವಾಗಿರೋದು, ಮೊಬೈಲ್ ನೋಡ್ತಾ ಟೈಮ್ ಪಾಸ್ ಮಾಡೋದು, ಉತ್ತಮ ನಿದ್ದೆ, ಆಮೇಲೆ ಉತ್ತಮ ಪೌಷ್ಟಿಕಾಂಶ ಆಹಾರ, ಆಮೇಲೆ ಉತ್ತಮ ಆಲೋಚನೆಗಳು ಇದ್ದಿದ್ರಲ್ಲೇ.
ಒಂದು ಹಾಂ, ಹಾಂ. ಹಾಂ, ಹಾಂ. ಹಾಂ, ಹಾಂ. ಆಹಾರ. ಹಾಂ. ಹಾಂ, ಹಾಂ, ಹಾಂ.
ಎಲ್ಲೋ ಸಿಟ್ಟು ಬಂತು ಆಯಿತು, ಅದರಿಂದ ವಾಪಸ್ ಬರಬೇಕಾಗತ್ತೆ ಮತ್ತೆ ಇತಿಮಿತಿಯಲ್ಲಿ ಎಷ್ಟಾಗುತ್ತಷ್ಟು.
ಹಾಂ. ನಮ್ಮ ಇತಿಮಿತಿಯಲ್ಲೇ ಸುಖವಾಗಿ ಜೀವನ ಮಾಡೋದನ್ನು ಕಲಿಬೇಕು.
ಹಾಂ, ವ್ಯಾಯಾಮ ವ್ಯಾಯಾಮ ಅಂದರೆ ಅತಿ ವ್ಯಾಯಾಮನೂ ಒಳ್ಳೆಯದಲ್ಲ.
ಹಾಂ. ಹ್ಞೂ, ಹ್ಞೂ, ಹ್ಞೂ. ಹಾಂ. ಅಲ್ಲ, ವ್ಯಾಯಾಮ ಅನ್ನೋದು ಒಂದು ಪೇಟೆ ಅವ್ರಿಗೆ, ಶ್ರಮ ಅನ್ನೋದು ಹಳ್ಳಿಯವ್ರಿಗೆ.
ಹ್ಞೂ ಹೌದು ಹೌದು.
ಹಾಂ, ಹಾಂ.
ವಯಸ್ಸಿಗೆ ತಕ್ಕನಾಗೆ, ಅವರ ದೇಹ ತೂಕದ ತಕ್ಕನಾಗೆ.
ಹ್ಞೂ, ಹ್ಞೂ.
ನಾನು ವ್ಯಾಯಾಮ ಮಾಡ್ತೀನಿ ಅಂತ ಅಷ್ಟೊಂದು ಮಾಡಿದ್ರು ಹೃದಯಕ್ಕೆ ಅತಿಯಾಗಿ ಮಾಡೋದು ಕೂಡ ಅದೇ ಹೇಳ್ತಾರಲ್ಲ, ಅತಿಯಾದ್ರೆ ಅಮೃತನ ವಿಷ ಅಂತ, ಅದು ಹೃದಯಕ್ಕೆ ತೊಂದರೆ.
ಹ್ಞೂ. ಅತಿಯಾಗಿ ಮಾಡೋದು ಒಳ್ಳೆಯದಲ್ಲ. ನೋಡಿ. ಹಾಂ. ಹಾಂ, ಹಾಂ, ಹಾಂ. ಹಾಂ.
ಇವತ್ತಿನ ಯುವಕರು ಜಿಮ್ಮಲ್ಲಿ ಅತಿಯಾಗಿ ಜಿಮ್ಮಲ್ಲಿ ತೊಡಗುವುದರಿಂದ ಅದು ಕೂಡ ಅಪಾಯಕ್ಕೆ ಆಹ್ವಾನ.
ಹಾಂ, ಹಾಂ. ಅಪಾಯ.
ಎಲ್ಲವೂ ಮಿತವಿದ್ದರೆ ಎಲ್ಲವೂ ಚೆನ್ನಾಗಿರುತ್ತೆ.
ಆಮೇಲೆ ಊಟ ಬಿಟ್ಟು ನಿದ್ದೆ ಬಿಟ್ಟು ಕೆಲಸ ಮಾಡೋದನ್ನು ಹೃದಯಕ್ಕೆ ತೊಂದರೆ ಆಗುತ್ತಲ್ವ ಡಾಕ್ಟ್ರೆ?
ಹೌದು ಹೌದು, ಎಲ್ಲವೂ ಹಿತ. ಈಗ ಉದಾಹರಣೆಗೆ ನಾನು ದಪ್ಪ ಆಗಿದ್ದೀನಿ ಅಂತ ಅತಿಯಾದ ಉಪವಾಸ, ಅದು ಕೂಡ ಹೃದಯಕ್ಕೆ ತೊಂದರೆನೇ.
ಹಾಂ, ಹಾಂ. ಹಾಂ. ನಿಧಾನಕ್ಕೆ ಕಡಿಮೆ ಮಾಡ್ಕೊಂತ ಹೋದ್ರಾಯ್ತು, ಅಥವಾ ನಿಧಾನಕ್ಕೆ ಹೆಚ್ಚಿಗೆ ಮಾಡ್ಕೊಂತ ಹೋದ್ರಾಯ್ತು.
ನಿಧಾನಕ್ಕೆ. ಹೌದು ಹೌದು, ಎಲ್ಲವೂ ಹೌದು ಹೌದು.
ಈ ಕೆಲವೊಬ್ಬರು ದುಡಿಯೋದು ಬಿಟ್ಬಿಟ್ಟು ದಡಿತೆ ಆಗಿರ್ತಾರೆ, ಅದನ್ನು ಸರಿಪಡಿಸ್ಲಿಕ್ಕೆ ನಿಧಾನಕ್ಕೆ ಕೆಲಸನ ಹೆಚ್ಚಿಗೆ ಮಾಡ್ಕೊಂತ ಹೋದರೆ ಅನುಕೂಲ.
ಹ್ಞೂ ಹ್ಞೂ ಹೌದೌದು. ಪ್ರಕೃತಿಲಿ ಹೇಗೆ ಎಲ್ಲವೂ ಕ್ರಮೇಣ ಆಗುತ್ತಲ್ಲ, ಈಗ ಹೆಂಗೆ ಸೂರ್ಯೋದಯ ಸೂರ್ಯಾಸ್ತ, ಅದೇ ಥರ ನಮ್ಮ ಜೀವನ ಶೈಲಿನೂ ಕ್ರಮೇಣವಾಗಿ ಬದಲಾವಣೆ ಮಾಡ್ಕೋಬೇಕು.
ಹಾಂ, ನೋಡಿ. ಹ್ಞೂ.
ಯಾವುದಕ್ಕೂ ನಾವು ದೇಹಕ್ಕೆ ಚಡಪಡಿಸ್ಬಾರ್ದು.
ಹ್ಞೂ. ಹಾಂ. ಹಾಂ, ಹಾಂ.
ಈಗ ಸಡನ್ನಾಗಿ ನಾಳೆಯಿಂದ ನಾನು ಊಟ ಮಾಡಲ್ಲ, ನಾಳೆಯಿಂದ ನಾನು ನಾಲ್ಕು ಕಿಲೋಮೀಟ್ರ್ ಓಡ್ತೀನಿ, ಎಕ್ಸಸೈಸೇ ಮಾಡ್ದಿರೋನು, ಆ ಥರ ಮಾಡಬಾರ್ದು.
ಹಾಂ, ಹಾಂ. ವಾಹ್! ಹಾಂ, ಹಾಂ. ಅದೇ ಅನ್ನಿಸ್ತಾ ಇತ್ತು ನೀವು ಮಾತಾಡುವಾಗ, ಏನು ಇಪ್ಪತ್ತು ಮೂವತ್ತು ವರ್ಷದವ್ರಿಗೆ ಹೃದಯಾಘಾತ ಆಯಿತು ಹೊಂಟೋದ್ರು ಅಂತ ಕೇಳ್ತಿರ್ತೀವಲ್ಲ.
ಹ್ಞೂ ಹೌದು ಹೌದು.
ಹಾಂ ಹಾಂ ಹಾಂ.
ದೇಹನೂ ಜಗತ್ತಿನಲ್ಲಿ ಒಂದು ವಿಶಿಷ್ಟ ಅಂತಲೇ ಹೇಳ್ಬೋದು, ಒಂಥರ ಈ ಭಗವಂತನ ದೇವಾಲಯ ಅಂತಲೇ ಹೇಳ್ಬೋದು.
ಅಲ್ವಾ? ಓ, ಏ ಚೆಂದಾಗೈತೆ.
ಸೊ ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ.
ಹಾಂ.
ಸೊ ಒಳಗಿನ ಕೂಗುನ ಅವರೇ ಕೇಳಿಸ್ಕೋಬೇಕು.
ದೇಹವೇ ದೇಗುಲ.
ದೇವಾಲಯ. ಹೌದು ಹೌದು ಹೌದು.
ಹಾಂ, ನೋಡಿ, ಒಳಗಿರೋ ಅಂಗಾಂಗಗಳು ಹೇಳ್ತಿರ್ತವೆ, ಕಣ್ಣು ಹೇಳ್ತತೆ, ನೋಡಿ ನೋಡಿ ಅದೇ ಸುಸ್ತಾಗ್ಬಿಡ್ತತೆ, ಸಾಕಪ್ಪ ಕಣ್ಣು ಮುಚ್ಕೆ ನಿದ್ದೆ ಮಾಡು ಅಂತ ಹೇಳುತ್ತೆ.
ಹ್ಞೂ ಹೌದು ಹೌದು
ಹಂಗೆ ಮೈ ಸುಸ್ತಾಯಿತು, ದೇಹ ಸುಸ್ತಾಯ್ತು ಅಂದರೆ ನಿದ್ದೆ ಮಾಡು ಅಂತ.
ಹೌದು ಹೌದು ಹೌದು.
ಹಾಂ, ಹಸುವಾದ ಏಟಿಗೆ ಊಟ ಮಾಡಬೇಕು.
Correct correct.
ಏ ಐತು ಇನ್ನೂ ದುಡಿಯೋದು ಸಮಯ, ಇದನ್ನ ಬಿಟ್ಟು ಹೋಗೋಕ್ಕಾಗಕ್ಕಿಲ್ಲ ಅಂತಂದರೆ ತೊಂದರೆಗಳೇ. ಹಾಂ ಹಾಂ
ಹೌದು, ಹೃದಯ ಒಂದು ಸಲ ಹಾಳಾದರೆ ನೀವು ಮತ್ತೆ ದುಡ್ದಿರೋ ದುಡ್ಡೆಲ್ಲ ಹಾಕಿದ್ರೂ ಮತ್ತೆ ವಾಪಸ್ ಅದೇ ಸ್ಥಿತಿಗೆ ಬರೋಕ್ಕೆ ಸಾಧ್ಯ ಇಲ್ಲ.
ಹಾಂ ಹಾಂ ನೋಡಿ, ಒಂದು ಸಾರಿ ಈ ಹೃದಯಕ್ಕೆ ತೊಂದರೆ ಆಯ್ತಂದರೆ ಅದು ಮತ್ತೆ ಸರಿಪಡಿಸ್ಕೊಂಡು ಯಥಾ ರೀತಿ ಕಾಪಾಡ್ಕೋಬೋದು ಹೆಂಗಂತೀರಿ?
ಹ್ಞೂ ಹ್ಞೂ ಸರಿಪಡಿಸ್ಕೋಬೋದು, ಚಿಕಿತ್ಸೆಯನ್ನು ತಗೊಂಡು ಮುಂದುವರ್ಸ್ಬೋದು.
ಹಾಂ ಹಾಂ ಹಾಂ
ಆದರೆ ನಿಮಗೆ ದೇವರು ಕೊಟ್ಟಂಗೆ ಮೊದಲಿದ್ದಂತಹ ಆರೋಗ್ಯವಂತ ಹೃದಯ ಸಿಗಲ್ವಲ್ಲ, ಅದಕ್ಕೆ ಚೀಲಾರ್ದ ಹಾಂ ಅಂದರೆ ಅದಕ್ಕೆ ತ್ಯಾಪೆ ಹಚ್ಚಿರ್ತಾರೆ, ಆ ಮಾತ್ರೆಗಳಿಂದ ಅದು ನಡ್ಕೊಂಡು ಹೋಗುತ್ತೆ.
ವಾ ಹಾಂ, ಚೀಲ ಹರ್ದಂಗೆ ಒಂದು ಸಾರಿ ತೂತಾಯ್ತಂದರೆ ಅದು ಮತ್ತೆ ಹಾಂ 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 ಹಾಂ
ಬಟ್ ದೇವ್ರು ಕೊಟ್ಟಿರೋ ಇದನ್ನು ನಾವು ಮೊದಲೇ ಎಚ್ಚರ ವಹಿಸಿದ್ರೆ ಈಗ ನಮ್ಮ ದೇಹದ ಅಂಗಾಂಗಗಳು ಎಲ್ಲವೂ ಕೂಡ ಮನುಷ್ಯ ನೂರು ವರ್ಷ ಆರಾಮಾಗಿ ಜೀವನ ಮಾಡ್ತಕ್ಕಂಥ ರೀತಿಯಲ್ಲಿ ಪ್ರಕೃತಿ ಅದನ್ನು ಮಾಡಿಟ್ಟಿದೆ.
ಹಾಂ ಹಾಂ ವಾ ಓ ವಿಶೇಷ.
ನಾವು ನಮ್ಮ ಜೀವನ ಶೈಲಿ, ಒತ್ತಡಭರಿತ ಜೀವನದಿಂದ ಮೂವತ್ತು ವರ್ಷಕ್ಕೋ ನಲವತ್ತು ವರ್ಷಕ್ಕೋ ಅದನ್ನು ಹಾಳು ಮಾಡ್ಕೊಬಿಡ್ತೀವಿ.
ಹಾಂ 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 ಹಂಗಂದ್ರೆ ಡಾಕ್ಟ್ರೆ, ಈಗ ಹೃದಯದ ಆಯುಸ್ಸು ನೂರ ವರ್ಷ ಅಂತೀರಾ ಅಥವಾ ನೂರ ಇಪ್ಪತ್ತು ವರ್ಷ ಅಂತೀರಾ?
ಹ್ಞೂ ಹ್ಞೂ ನೂರಿಪ್ಪತ್ತು ವರ್ಷ.
ವಾ ಹಾಂ
ಈಗ ಕಿಡ್ನಿನೂ ಅಷ್ಟೇ, ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಅದು, ಅಂದರೆ ನಾವು ಯಾವುದು ಕಲ್ಮಶನ ತಗೊಳ್ದಲೆ ಉತ್ತಮ ಆಹಾರ ತೊಗೊಂಡು ವ್ಯಾಯಾಮ ಮಾಡಿದ್ರೆ ಒಂದು ಸುಮಾರು ನೂರು ನೂರಿಪ್ಪತ್ತರಿಂದ ನೂರಿಪ್ಪತ್ತೈದು ವರ್ಷದ ತನಕ ನಡ್ಸ್ಕೊಂಡು ಹೋಗುತ್ತೆ.
ಹಾಂ ಹ್ಞೂ ಹ್ಞೂ ಹಾಂ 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 ವಾ
ಇನ್ನು ನೂರೈವತ್ತು ವರ್ಷ ತೊಗೊಂಡವರು ಇದ್ದಾರೆ ಜಗತ್ತಿನಲ್ಲಿ.
ಹಾಂ ಹಾಂ ನೋಡಿ, ಹಾಂ ಹಾಂ ಹ್ಞೂ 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 ಹ್ಞೂ
ಅದು ನಿಮ್ಮ ಕೆಪಾಸಿಟಿ ಮೇಲೆ, ಈಗ ಹೇಗೆ ವೆಹಿಕಲ್ ಕೊಟ್ಟಿರ್ತಾರಲ್ಲ ಇಷ್ಟು ಕಿಲೋಮೀಟ್ರ್ ಅಂತ, ಅದ್ರ ಮೇಲೆ ಓಡಿಸ್ತಾರೆ. ಸೊ ನಾವು ಬಳಸೋದ್ರ ಮೇಲೆ ಹೋಗುತ್ತೆ. ಕೇವಲ ಹೃದಯ ಐದರಿಂದ ಹತ್ತು ಸೆಕೆಂಡ್ ಸುಮ್ಮನೆ ಆದರೂ ಸಾಕು, ನೀವು ಮೂರ್ಛೆ ಬಿದ್ದೋಗ್ತೀರ.
ಹಾಂ ಕಿವಿ ಇಲ್ಲದ್ರೂ ಬದುಕ್ಬೋದು, ಕೈ ಇಲ್ಲದ್ರೂ ಬದುಕ್ಬೋದು, ಕಾಲು ಇಲ್ಲದಿದ್ರು ಬದುಕ್ಬೋದು, ಕೂದಲು ಇಲ್ಲದಿದ್ರು ಬದುಕ್ಬೋದು.
ಯಾಕೆ? ಹೌದು ಹೌದು. ಹ್ಞೂ ಹ್ಞೂ
ಆದರೆ ಹೃದಯ ಒಂದು ಸಾರಿ ಹೋಯ್ತಂದ್ರೆ ಮುಗೀತು.
ಹೌದು ಹೌದು. ನಾವು ಉತ್ತಮ ಜೀವನ ಶೈಲಿನ ರೂಢಿಸ್ಕೋಬೇಕಾಗ್ತದೆ, ಉತ್ತಮ ಚೆನ್ನಾಗಿದ್ದೇ ಇರ್ತೀವಿ.
ಹೃದಯ ಚೆನ್ನಾಗಿತ್ತಂದ್ರೆ ನಾವು ಚೆನ್ನಾಗಿರ್ತೀವಿ. ಹ್ಞೂ ಎಷ್ಟೊಂದು ವಿಷಯ ನೀವು ತಿಳಿಸಿರಲ್ಲ, ಈಗ ರೇಡಿಯೋ ಮೂಲಕ ಪ್ರಸಾರ ಆಗ್ತದೆ, ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಕೇಳಿಸ್ಕೊಳ್ತಾವ್ರೆ, ಆನಂದ ಪಡ್ತಾವ್ರೆ.
ಹ್ಞೂ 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 ಹಾಂ ಹಾಂ
ಮತ್ತು ಹೃದಯನ ಅರ್ಥ ಮಾಡಿಕೊಂಡು ಒಳ್ಳೆ ಜೀವನ ಮಾಡಲಿಕ್ಕೂ ನಿಮ್ಮ ಸಲಹೆಗಳು ಅನುಕೂಲ ಆಗ್ತವೆ ಡಾಕ್ಟ್ರೇ.
ಹ್ಞೂ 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 ಹ್ಞೂ
ಬಹು ಸಂದಾಗಿ ಸಮಯ ಬಿಡು ಮಾಡ್ಕೊಂಡು ವಿಷಯ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸ್ವಾಮಿ. ನಮಸ್ಕಾರ.
ನಮಸ್ಕಾರ ವಿಜಯಣ್ಣವ್ರಿಗೆ.
ಆರೋಗ್ಯ ಸಂಚಿಕೆಯಲ್ಲಿ ಇದುವರೆಗೆ ಹೃದಯದ ಬಗ್ಗೆ ಮಾತುಕತೆ ಕೇಳಿದಿರಿ. ಇದರಲ್ಲಿ ಭಾಗವಹಿಸಿದ್ದವರು ಹಾಸನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಶರೀರ ಕ್ರಿಯಾಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಎಸ್ ಸುಧನ್ವ ಅವರು. ಇವರೊಂದಿಗೆ ವಿಜಯ್ ಅಂಗಡಿ.